ನಮ್ಗೆ ಮನೆಯವ್ರ ಸಹಕಾರ ಅಂದ್ರೆ ನಾವು 25% ನಾವು ವರ್ಕ್ ಮಾಡ್ತೀವ್ರಿ, 75% ನಮ್ಮ ಮನೆಯವರು ನಮ್ಗೆ ಎಲ್ಲಕ್ಕ ಸಹಕಾರ ಸರ್.
ಓಹೋ ಹೋ ಹೋ ಹೋ.
ಇಷ್ಟೆಲ್ಲ ಆಗ್ಬೇಕು ಅಂತ ಅನ್ಲಕ್ ನಮ್ಗೊಂದ್ ಕಾರಣ ಅಂದ್ರೆ ನಮ್ಮ ಮನೆಯವರೇ ಕಾರಣ ಅಂತ ಹೇಳಿ.
ಮನೆಯವ್ರೇ ರೀ. ಹ್ಮ್ ಹ್ಮ್.
ಹಿಂಗ ಹಲವಾರು ತರದ ನಾನು ಒಟ್ಟು ಹಣ್ಣಿನ ತೋಟ ಮಾಡ್ಬಿಟ್ಟಿದ್ದೀನಿ ಸರ್ ಇವಾಗ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ,
2.5 ಎಕರೆದಾಗ ಎಲ್ಲಾ ತರದ ಹಣ್ಣುಗಳನ್ನ ಹಾಕಿರ್ರಿ.
ಹಾಂ ರೀ. ಈಗ ಮುಂದೆ ಮತ್ತೆ ಎಲ್ಲ ನಮ್ಮ ತೋಟಕ್ಕೆ ಬಂದ್ರೆ ಎಲ್ಲ ಹಣ್ಣು ಸಿಗ್ಬೇಕಂತ ಆ ಟೈಪ್ ಮಾಡಿ ನಾವು ಪ್ರತಿ ಒಂದ್ ಹಣ್ಣು ಹಾಂ ರೀ ಹಾಕಿದ್ವಿ.
ಹ್ಮ್ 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 ಸರ್.
ಹಾಂ ಸರ್. ಅದಕ್ಕೆ ನಾವು ಒಂದ್ಸರಿ ಬೆಂಗಳೂರಿಗೆ ಹೋದಾಗ ಹಂಗೆ ಬರಾಗ ಒಂದು 4 ಸಸಿಗಳು ತಂದನ್ರಿ.
ಹ್ಮ್ ಹ್ಮ್
ತಂದ್ ಕೇಸಿ ನಾವು ಇಲ್ಲಿ ಹಾಕ್ದೇವ್ರಿ. ಬೆಂಗಳೂರು ಸೈಡ್ ಅಲ್ಲಿ ಎಲ್ಲ ಕೇಳಿದ್ರ 6ರಿಂದ 7 ಕೆಜಿ ಕಾಯಿ ಬರ್ತದಂತ ಅಲ್ಲಿ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ 15, 14, 15 ಕೆಜಿ ಗೊನಿ ಹೊಂಟಾವ್ ಸರ್ ಒಂದು ಏಲಕ್ಕಿ ಬಾಳಿ ರೀ.
ಓಹೋ ಹೋ.
ದನಗಳು ಕೊಟ್ಟಿಗೆ ಗೊಬ್ಬರ ಹಾಕ್ತೇನ್ರಿ.
ಭಾಳ ಚಂದ ಹೊಂಟ. ಹ್ಮ್
ಅಲ್ಲಿಂದ ಕುರಿಗಳು ಕೂಡಿಸ್ತೀವಿ ಸರ್, ಕುರಿಗಳು ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಜೀವಾಮೃತ ರೀ, ಮತ್ತೆ ಇವು RSKದಾಗ ಕೊಡ್ತಾರೆ ಸರ್, ಇವು ಬೇವಿನ ಎಣ್ಣೆ ಮತ್ತೆ ಇವು ಬಯೋ ಅವೆಲ್ಲ ಕೊಡ್ತಾರೆ ರೀ.
ಹ್ಮ್.
ಅವೇ ಹಾಕ್ತೀನಿ ಸರ್. ಒಟ್ಟು ಕೆಮಿಕಲ್ ಟೋಟಲಿ ಹಾಕಲ್ಲ ಸರ್ ಇವಕ್ಕೆ ರೀ, ಟೋಟಲಿ ಹಾಕಲ್ಲ ಸರ್.
ಕೆಮಿಕಲ್ ಒಟ್ಟ ಹಾಕಲ್ರಿ.
ಅದು ಪರ್ಚೇಸೇ ಮಾಡಲ್ಲ ಸರ್ ನಾನು.
ಹ್ಮ್ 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 ಹ್ಮ್
ನಾವು ಸರ್ ಆಕಾಶ್ ಏರ್ಲೈನ್ಸ್ದಾಗ ನಮ್ಮ ಮಗನಿಗೆ ಜಾಬ್ ಆಗ್ಯದ್ರಿ.
ಹ್ಮ್.
ನಮ್ಗೆ ಅನ್ಲಿಮಿಟ್ ಅಂದ್ರೆ ದಿನಾ ಬಿ ನಾವು ವಿಮಾನದಾಗ ಓಡಾಡ್ಬೋದ್ರಿ. ಬಟ್ ನಮ್ಗೆ ಓಡಾಡಕ್ ಟೈಮ್ ಇಲ್ಲ ಸರ್. ಇಲ್ಲಿ ತೋಟ ಬಿಟ್ಟು ಹೋಗ್ಲಕ್ ಯಾಕಡೆ ಟೈಮ್ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಹಿಂಗಾಗಿ ನಮ್ಗೆ ಯಾಕಡೆಗೆ ಹೋಗಪ್ಲೇನೆ ಇಲ್ಲ ಸರ್. ಇಲ್ಲ ಅಂದ್ರೆ ನಮ್ಗೆ ಅನ್ಲಿಮಿಟ್ 3-4 ಅದಾವ ಸರ್.
ಹ್ಞೂ ರೀ. ಆ ಕಡೆನೂ ಇದಾವೆ.
ಹಾ ಸರ್, 4 ಬ್ರಾಂಚಸ್ ಅದಾವ್ರಿ. ವರ್ಷಕ್ಕೆ ಕಾಯಿ ನೋಡ್ರಿ ಸರ್ ಯಾವ ಟೈಪ್ ಅದಾರ ಸೈಜ್ಗಳು.
ಓಹೋ, ಸೂಪರ್ ಸರ್, Super super.
ಹಾಂ ರೀ. ಒಟ್ಟು ಕೆಮಿಕಲ್ ಕೊಟ್ಟಿಲ್ಲ ಸರ್ ಇದಕ್ಕೆ ರೀ.
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡ್ಬೋಳ್. ಇವತ್ತು ನಾವು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಿನಲ್ಲಿದ್ದೀವಿ. ಇಲ್ಲಿ ವಿಶೇಷವಾದಂತ ರೈತ ಕುಟುಂಬನ ಪರಿಚಯ ಮಾಡಿಸ್ತಾ ಇದ್ದೀನಿ. ಹಸುಗಳು ಸಾಕಿದ್ದಾರೆ, ಹಲವಾರು ತರದ ವಿಭಿನ್ನ ಕೃಷಿನ ಮಾಡ್ತಾ ಇದ್ದಾರೆ, ಕೃಷಿಯಿಂದಲೇ ಜೀವನನ ನಡೆಸ್ತಾ ಇದ್ದಾರೆ, ಕೃಷಿಯಲ್ಲಿ ಅಭಿವೃದ್ಧಿ ಆಗಿದ್ದಾರೆ. ಏನೇನ್ ಮಾಡಿದ್ದಾರೆ, ಯಾವ ತರ ಮಾಡಿದ್ದಾರೆ, ಸಂಪೂರ್ಣ ಮಾಹಿತಿಯನ್ನ ಪಡೆಯೋಣ. ನಮಸ್ಕಾರ ಸರ್.
ಸರ್ ನಮಸ್ಕಾರ ಸರ್.
ನಮಸ್ಕಾರಮ್ಮ.
ಸರ್ ಹಾಂ ಸರ್, ಸರ್ ನಮ್ಮ ಹೆಸರು ಅಣ್ಣಾರಾವ್ ಶಿವದೆ ಅಂತ ರೀ.
ಮೊದಲಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳ್ರಿ ಸರ್. ಊರ್ ಸರ್.
ಊರು ಕುಡಹಳ್ಳಿ ರೀ, ಕಾಳಗಿ ತಾಲೂಕ ರೀ, ಗುಲ್ಬರ್ಗ ಜಿಲ್ಲಾದವ್ರು ರೀ.
ಹ್ಮ್.
ನಾವು
ಸರ್, ಟೋಟಲ್ ಆಗಿ ಎಷ್ಟು ಎಕರೆ ಹೊಲ ಸರ್?
ನಮ್ಮದು ಮೊದಲ ನಮ್ಮ ತಂದೆಯವ್ರು ಕೊಟ್ಟಿದ್ದು 10 ಎಕರೆ ರೀ.
ಹ್ಮ್.
ಇವಾಗ ಈಗ ನಾವು 10 ಎಕರೆ ಪರ್ಚೇಸ್ ಮಾಡಿದ್ದೀವಿ ಸರ್, ಖರೀದಿ ಮಾಡಿ ಕೃಷಿ ಮಾಡಿ ಸರ್.
ಕೃಷಿ ಮಾಡ್ಯಾರಿ. ಹ್ಮ್ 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 ಹ್ಮ್.
ಹಾಂ ರೀ,
ಒಕ್ಕಲ್ತನದಿಂದ 10 ಎಕರೆ ತಗೊಂಡಿರ್ರಿ.
ಹಾಂ ರೀ. ಒಕ್ಕಲ್ತನಲಿಂದ 10 ಎಕರೆ ತೊಗೊಂಡಿದ್ದೀನಿ ಸರ್.
ನೋಡ್ರಿ, ಒಕ್ಕಲ್ತನದಾಗ ಏನಿಲ್ಲ ಅಂತಾರ ಈಗ. ಹ್ಮ್
ಇಲ್ಲ, ಒಕ್ಕಲ್ತನ ನಮಗಂತೂ ಎಲ್ಲಕ್ಕ ಬೆಟ್ರ್ ಅಂದ್ರೆ ಒಕ್ಕಲ್ತನ ಅಂತ ನಮಗೆ ಅನಿಸ್ತದೆ ಸರ್ ಇವಾಗ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ
ಏನೇನು ಬೆಳಿತೀರಿ ಸರ್ ಮುಖ್ಯವಾಗಿ?
ಸರ್. ನಾವು ಮೇನ್ ಅಂದ್ರೆ ನಾವು ಜಾಸ್ತಿ ತೊಗರಿ, ಹೆಸರು, ಉದ್ದು ಮತ್ತೆ ಕಲ್ಡಿ ರೀ, ಜೋಳ, ಅಲ್ಲಿಂದ ತೋಟಗಾರಿಕೆದಾಗ ಕಬ್ಬು ರೀ, ಮತ್ತೆ ಕಲ್ಲಂಗಡಿ ಸರ್.
ಹ್ಮ್ ಹ್ಮ್ ಹ್ಮ್. ಕಲ್ಲಂಗಡಿ ಬೆಳಿತೀರಿ.
ಹಾಂ ರೀ, ಕಲ್ಲಂಗಡಿ ಬೆಳೆದಿದ್ದೇವ್ರಿ, ಇವಾಗ ತೆಗ್ದಿದ್ದೀನಿ ರೀ.
ಹ್ಮ್ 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 ಹ್ಮ್.
ಅಲ್ಲಿಂದ ಎಲ್ಲ ಥರದ ಹಣ್ಣಿನ ಗಿಡಗಳು ನಾವು ಈಗ ಮಾಡಿದೀವಿ ರೀ. ಹಾಂ ರೀ.
ಮನೆಯವ್ರ ಸಹಕಾರ ಯಾವ ತರ ಅದ್ರಿ?
ನಮ್ಗೆ ಮನೆಯವ್ರ ಸಹಕಾರ ಅಂದ್ರೆ ನಾವು 25% ನಾವು ವರ್ಕ್ ಮಾಡ್ತೀವಿ ರೀ, 75% ನಮ್ಮ ಮನೆಯವರು ನಮ್ಗೆ ಎಲ್ಲಕ್ಕ ಸಹಕಾರ ಸರ್.
ಓಹೋ ಹೋ ಹೋ ಹೋ.
ಇಷ್ಟೆಲ್ಲ ಆಗ್ಬೇಕು ಅಂತ ಅನ್ಲಕ್ ನಮ್ಗೊಂದ್ ಕಾರಣ ಅಂದ್ರೆ ನಮ್ಮ ಮನೆಯವರೇ ಕಾರಣ ಅಂತ ಹೇಳ್ಬೋದು ಸರ್.
ಮನೆಯವರೇ ರೀ. ಹ್ಮ್ ಹ್ಮ್. ಏನೇನ್ ನೋಡ್ಕೊಂಡ್ ಹೋಗ್ತಾರ್ರಿ ಕೆಲ್ಸ ಎಲ್ಲ?
ಪೂರ್ತಿ ಒಕ್ಕಲ್ತನದ ಎಲ್ಲ ಪೂರ್ತಿ ವರ್ಕ್ ಇದು ಕೆಲಸ ನೋಡ್ಕೊಳ್ತಾರ್ರಿ. ಮತ್ತ ದನಗಳು ಹಾಲು ಹಿಂಡ್ಕೊಳ್ಳೋದ್ರಿ, ದನಗಳು ಹೆಂಡಿ ಕಸ ಮಾಡೋದ್ರಿ, ಎಲ್ಲ ಪೂರಾ 70% ಪೂರಾ ಅವ್ರದ್ದೇ.
ಹ್ಮ್.
ಹ್ಞೂ ರೀ.
ಅವ್ರ ಜವಾಬ್ದಾರಿ.
ತೋಟದ್ದೆಲ್ಲ ನೀರ್ ಬಿಡೋದ್ ನೋಡ್ಕೊಳ್ತಾರ್ರಿ ನಾವಿಲ್ಲ ಅಂದಾಗ್ರಿ.
ಹ್ಮ್.
ಈ ಟೈಪ್ ಎಲ್ಲ ನೋಡ್ಕೊಳ್ತಾರ ಸರ್.
ಸರ್, ದನಗಳು ಎಷ್ಟವ್ರಿ ಸರ್?
ದನಗಳು ಸರ್ 5 ದನಗಳು ಅದಾವ್ರಿ.
ಹ್ಮ್ ಹ್ಮ್ ಹ್ಮ್.
ಮೊದಲ 7 ಇದ್ದವ್ರಿ.
ಹಾ.
ಅದ್ರಾಗ ಒಂದ್ 2 ನಮ್ ದೋಸ್ತರು ಬೇಕಂದ್ರು ಕೊಟ್ಟೇವ್ರಿ.
ಹ್ಮ್ ಹ್ಮ್.
ಇವು ಯಾಕಂದ್ರ ಜವಾರಿ ತಳಿಗಳಲ್ರಿ ಇವ್ರಿ, ಹಂಗಾಗಿ ನಮ್ ದೋಸ್ತರು ಬೇಕಂದ್ರಿ ಅವ್ರಿಂದ 2 ಕೊಟ್ಟಿದೇವ್ರಿ.
ಹೌದ್ರಿ. ಹ್ಮ್ ಹ್ಮ್. ಫ್ರೆಂಡ್ಸ್ ನೋಡ್ಬೋದು, ಜವಾರಿ ಹಸುಗಳು. ನೋಡಿ, ಒಂದೇ ಕುಟುಂಬ ಇರೋ ತರ ಕಾಣಿಸುತ್ತೆ. ಕಲರ್ ನೋಡ್ಬೋದು, ಪ್ರತಿಯೊಂದು ಹಸುನು ಒಂದೇ ಕಲರ್ ಇದೆ. ತುಂಬಾ ನೋಡಕ್ಕೆ ತುಂಬಾ ಚೆನ್ನಾಗಿ ಕಾಣ್ತವೆ ಸರ್. ಇದೊಂದೇ ಡಿಫ್ರೆಂಟ್ ಆದ್ರಿ ಕಲರ್.
<laughs>
ಇವ್ ಒಂದೇ ತಾಯಿ ಏನ್ ಸರ್ ಎಲ್ಲ?
ಹ್ಞೂ ರೀ, ಒಂದೇ ಇದ್ರ ತಾಯಿವ್ರಿ
ಹ್ಮ್ ಹ್ಮ್ ಸರ್. ಇದ್ರದ್ದೆಲ್ಲ ಗೋಮೂತ್ರ ಸಗಣಿ ಯಾವ ತರ ಬಳಕೆ ಮಾಡ್ತೀರಿ ಸರ್?
ಸರ್. ಇದು ಗೋಮೂತ್ರ ಒಂದು ಹನಿ ಬಿ ಸಹಿತ ನಾನು ವೇಸ್ಟ್ ಮಾಡಲ್ಲ ಸರ್ ಇದ್ರ ಗೋಮೂತ್ರ ರೀ.
ಹಾ ಸರ್.
ಯಾಕಂದ್ರೆ ಸೀದಾ ಇಲ್ಲಿ ಬಂದಿದ್ದು ಇಲ್ಲಿ ಈ ಟೈಪ್ ಇದು ಕೊಟ್ಟಿಗೆ ಮಾಡಿ ಪೈಪ್ ಹಾಕಿದೀನಿ ರೀ.
ಓಹೋ ಹೋ ಹೋ ಹೋ.
ಪೈಪ್ ಹಾಕಿದ್ದು ಮತ್ತೆ ಅಲ್ಲಿ 200 ಲೀಟರ್ ಒಂದು ಟ್ಯಾಂಕ್ ಮಾಡಿದೀನಿ ಸರ್.
ಹಾ ಹಾ ಹಾ.
ಫುಲ್ ಯಾವಾಗ ಬಿ ಒಂದು ಹನಿ ವೇಸ್ಟ್ ಆಗಲ್ಲ, ಸೀದಾ ಆ ಟ್ಯಾಂಕಿಗೆ ಹೋಗ್ತಾವ್ರಿ, ಸ್ಟೋರ್ ಆಗ್ತಾವ ಸರ್.
ಟ್ಯಾಂಕಿಗೆ ಸ್ಟೋರ್ ಆಗ್ತದೆ.
ಎನಿ ಟೈಮ್ ನನ್ನ ಹತ್ರ 200 ಲೀಟರ್ ಆಕಳು ಗೊತ್ತಾ ಯಾವಾಗ ಬಿ ಸಿಗ್ತಾವ ಸರ್. ನಾವು ಪ್ರತಿ ವರ್ಷ ಅದೇ ಬೆಳೆಗಳಿಗೆ ಯೂಸ್ ಮಾಡ್ತೀವಿ ಸರ್.
ಯಾವ ತರ ಬಳಸ್ತೀರಿ ಸರ್?
ಅದು ಡ್ರಿಪ್ಪಿನ ಮುಖಾಂತರ ಬೆಳೆಸ್ತೀವಿ, ಹಾಕ್ತೀವಿ ಸರ್ ಅದು.
ಓಹೋ, ಅದ್ರಲ್ಲಿಂದ ಯಾವ ತರ ಅನುಕೂಲ ಆಗ್ಯದ ಸರ್ ನಿಮ್ಗೆ?
ನಾವು ಆಕ್ಚುಲ್ ಹೇಳ್ಬೇಕಾದ್ರೆ ನಾವು ಕೆಮಿಕಲ್ ಅಂದ್ರೆ ಇದೇನು ಕೆಮಿಕಲ್ ಒಟ್ಟೆ ಯೂಸ್ ಮಾಡಲ್ರಿ ಎಲ್ಲ.
ಹೌದಾ?
ಹಾಂ ರೀ, ಆಕಳ ಗೋತ ರೀ, ಆಕಳ ಸಗಣಿ ರೀ, ಅಲ್ಲಿದ ಜೀವಾಮೃತ ರೀ, ಇವೇ ಪೂರ್ತಿ ಎಲ್ಲ.
ಹಾ ಹಾ.
ಮತ್ತೆ ಜೀವಾಮೃತಕ್ಕೆ ಜಾಸ್ತಿ ಯೂಸ್ ಮಾಡ್ತೀನಿ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್
ಹಾಂ ರೀ, ಅದೇ ಟೈಪ್ ಪೂರಾ ಇದು ಆಕಳ ಗಂಜಲ ಬರ್ತದ್ರಿ, ಗೋತ ರೀ, ಗೋಮೂತ್ರ ರೀ ಪೂರಾ ಇದು.
ಹ್ಮ್ ಹ್ಮ್ ಹ್ಮ್. ಇಲ್ಲಿ ಸ್ಟೋರ್ ಆಗ್ತದ ಸರ್?
ಹಾಂ ರೀ, ಇದು 200 ಲೀಟರ್ದು ಒಂದು ಟ್ಯಾಂಕ್ ಮಾಡಿದೇನಿ ರೀ. ಹಾಂ ರೀ, 200 ಲೀಟರ್ ಒಂದು ಹನಿ ವೇಸ್ಟ್ ಆಗಲ್ದಂಗ ಪೂರಾ ಸ್ಟೋರ್ ಆಗ್ತದೆ ಸರ್ ಇದು ರೀ.
ಓಹೋ ಹೋ ಹೋ. ಹ್ಮ್ ಹ್ಮ್ ಹ್ಮ್.
ಇದು ಹಾಂ ಬೇಕಾದಾಗ ನಾವು ಆ ಕಡೆ ಬ್ಯಾರಲ್ ಹಾಕೊಂಡು ನಾವು ಡ್ರಿಪ್ಪಿನ ಮುಖಾಂತರ ಮತ್ತೆ ಏನೇನು ಬೇಕೋ ಅದು ಯೂಸ್ ಮಾಡ್ಕೋತೀವಿ ಸರ್.
ಇದನ್ನ ಬೇಕಾದಾಗ ತಗೊಂಡು ಯೂಸ್ ಮಾಡ್ತಾರೆ. ಇಲ್ಲಿ ಕುಡ್ತಿ ಮಾಡಿರೇನ್ ಸರ್?
ಹಾಂ ಸರ್, ಇದು ನೀರು ದನಗಳಿಗೆ ನೀರು ಕುಡಿಲಕ್ಕ ಸರ್ ಇದು ರೀ.
ಹ್ಮ್ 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 ಹ್ಮ್.
ಹಾಂ ರೀ, ಹಾಂ ರೀ, ಹಾಂ ರೀ ಸರ್.
ಚಲೋ ಆಗ್ಯದ ಸರ್, ಭಾಳ ಚಲೋ ಆಗ್ಯದ.
ಇದು ಎಲ್ಲ ನಮ್ಮ ಹತ್ರ ಸಿಗೋದೆಲ್ಲ ಕಸ ಕಡ್ಡಿ ಮತ್ತೆ ಹೆಂಡಿ ರೀ, ಗೋಮೂತ್ರ ಎಲ್ಲ ಮಿಕ್ಸ್ ಮಾಡ್ರಿ.
ಹ್ಮ್ ಹ್ಮ್.
ಇದಕ್ಕೆ ಮತ್ತೆ ನಾವು ವರ್ಮಿ ಕಾಂಪೋಸ್ಟ್ ಮಾಡಿ ಆಮೇಲೆ ಚನ್ನಿ ಮಾಡ್ಕೇಸ್ರಿ.
ಹ್ಮ್ ಹ್ಮ್ ಹ್ಮ್.
ಇದೇ ನಾವು ಈ ಕಡೆ ನರ್ಸರಿಗೆ ರೀ, ಕಬ್ಬಿನ ಇದಕ್ಕೆ ರೀ, ಮತ್ತೆ ನಾವು ಬೆಳೆಗಳಿಗೆ ಇದೇ ಯೂಸ್ ಮಾಡ್ತೀನಿ ಸರ್ ಇದು ರೀ.
ಓಹೋ ಹೋ ಹೋ.
ಹಾಂ ರೀ, ಹಾಂ ರೀ, ಪೂರ್ತಿ ಈ ನೈಸ್ ಆಗ್ಬಿಡ್ತದೆ ನೋಡಿ ಸರ್ ಇದು.
ಎಷ್ಟ್ ನೈಸ್ ಆಗ್ಯದ ನೋಡ್ರಿ ಸರ್. ಹ್ಮ್
ಪೂರ್ತಿ ಎಲ್ಲ ಪೂರ್ತಿ ಚನ್ನಿ ಹಿಡ್ದೀನಿ ಸರ್ ಇದು ರೀ.
ಹ್ಮ್ ಹ್ಮ್.
ಚನ್ನಿ ಹಾಂ ರೀ, ಚನ್ನಿ ಹಿಡಿದು ಈ ಟೈಪ್ ಮಾಡಿದೇವ್ರಿ ನಾವು ಸ್ವಂತ ನಮಗೆ ಯೂಸ್ ಮಾಡ್ಕೋತೀವಿ ರೀ ನೋಡ್ರಿ
ಸೋಸಿದ್ದು. ಹ್ಮ್ ಹ್ಮ್. ಓಕೆ ಸರ್. ಸರ್, ಇದು ಬಾವಿ ಎಷ್ಟು ವರ್ಷ ಆಯ್ತು ರೀ ತೋರಿಸಿ?
ಸರ್. ಇದು ಹೊಲ ತಗೊಂಡು ನಾವು 15 ವರ್ಷ ಆಯ್ತು ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್.
15 ವರ್ಷ ಆದ ಹೊಲ ತಗೊಂಡು ಒಂದು ವರ್ಷಿಗೆ ಬಾವಿ ತೋಡಿಸ್ದೇವ್ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಇದರ ಡೀಪು 40 ಫೀಟ್ ಅದ ಸರ್, ಆಳ ರೀ.
ಹ್ಮ್ ಹ್ಮ್ ಹ್ಮ್.
ಆಳ 40 ಫೀಟ್ ಅದ ರೀ. ಇದು ಒಳ್ಳೆ ನಮ್ಗ ನೀರು ಅನುಕೂಲ ಆಗ್ಯದ ಸರ್ ಇವಾಗ ರೀ.
ಅನುಕೂಲ ಆಗ್ಯದ ರೀ. ಹ್ಮ್ ಹ್ಮ್ ಹ್ಮ್.
ಇದು 2.5 ಎಕರೆ ಪ್ಲಸ್ 2 ಅಲ್ಲಿ ಆಚ ಕಡೆ ಒಂದು 2 ಎಕರೆ, ಒಟ್ಟು 4.5 ಎಕರೆಗೆ ಇದು ನೀರು ಪೂರಾ
ಯಾವಾಗ್ಲೂ ಬ್ಯಾಸಿಗ್ಗನು ಅನುಕೂಲ ಆಗ್ಯದ.
ಹ್ಞೂ ರೀ, ಪೂರ್ತಿ ನೀರು ನಮ್ಗೆ ಅನುಕೂಲ ಆಗ್ಯದ ಸರ್. ಹಾಂ
ಸರ್, ಯಾವ ತರ ಪ್ಲಾನ್ ಮಾಡ್ಕೊಂಡಿರಿ? ಇಲ್ಲಿ ಎಷ್ಟು ಎಕರೆ ಇದೆ, ಇದರಲ್ಲಿ ಯಾವ ತರ ಬೆಳೆ ತೆಗಿತೀರಿ ಸರ್?
ಸರ್, ಇದು ಮೊದಲ್ ರೀ
ಹ್ಮ್
ಸರ್, ಇದು ಮೊದಲ ಬಾಳಿ ಬೆಳೆದೇವ್ರಿ.
ಹ್ಮ್
ಬಾಳಿ ಬೆಳೆದ ತಕ್ಷಣ ಆಮೇಲೆ ಬಾಳಿ ಆದ್ಮೇಲೆ ಕಲ್ಲಂಗಡಿ ಹಾಕ್ದೇವ್ ಸರ್.
ಹ್ಮ್ ಹ್ಮ್ ಹ್ಮ್
ಕಲ್ಲಂಗಡಿ ಎಲ್ಲ ಇದು ಮಾಡಿ ಅದು ಬಿ ಸರಿಯಾಗಿ ಬಂತ್ರಿ ನಮ್ಗೆ ಇಳುವರಿ ರೀ.
ಹ್ಮ್
ಕರೋನಾದಾಗ ಮತ್ತು ಸ್ವಲ್ಪ ನಮ್ದು ಮಾಲ್ ಸೇಲ್ ಆಗಲ್ದಕ್ಕೆ ಸ್ವಲ್ಪ ಫೇಲ್ ಆಯ್ತು ರೀ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ಅದು ತೆಗೆದು ಮತ್ತೆ ಈಗ ಲೇಬರ್ ಅದು ಶಾರ್ಟೇಜ್ ಇದ್ದಿದ್ದಕ್ಕೆ ನಾವೇನು ಮಾಡ್ತೇವ್ರಿ, ಪೂರಾ ಗಿಡಗಳು ಮಾಡಿಬಿಟ್ಟೆವು ಸರ್.
ಹ್ಮ್ ಹ್ಮ್ ಏನೇನ್ ಹಾಕಿರಿ ಸರ್?
ಇದ್ರಾಗ ನೋಡ್ರಿ ನುಗ್ಗಿ ಮೇಜರ್ ಅಂದ್ರೆ ತೆಂಗ್ ರೀ, ಮಾವು ರೀ, ಮತ್ತೆ ನುಗ್ಗಿ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಮತ್ತೆ ಎಲ್ಲ ಪ್ರತಿಯೊಂದು ತರದ ಹಣ್ಣುಗಳು ನಮ್ಮ ಗಿಡಗಳು ನಾವಿಲ್ಲಿ ಈ ತೋಟದಾಗ ಹಾಕಿದೀನಿ ಸರ್.
ಯಾವ್ಯಾವ ಹಣ್ಣು ಅವು ಹೇಳ್ತೀರೇನ್ರಿ?
ಈಗ ನೇರಳೆ ಅದ ರೀ, 50-40 ಗಿಡ ನೇರಳೆ ರೀ.
ಹ್ಮ್
ಅಲ್ಲಿಂದ ಇದು ರೀ ಕಾಜು ಅದಾವ್ರಿ 10 ಗಿಡ ರೀ.
ಹ್ಮ್
ಅಲ್ಲಿಂದ ಇವು ಇದು ರೀ ಬಟರ್ ಫ್ರೂಟ್ಸ್ ರೀ, ಬೆಣ್ಣೆ ಹಣ್ಣು ರೀ.
ಬಟರ್ ಫ್ರೂಟ್ ಹಾಕಿರಿ?
ಹಾಂ ಸರ್.
ಹ್ಮ್ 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 ಹ್ಮ್
ಅಲ್ಲಿಂದ ಡ್ರ್ಯಾಗನ್ ಫ್ರೂಟ್ಸ್ ರೀ. ಅಲ್ಲಿಂದ ಚಿಕ್ಕ ಇದು ಚೆರ್ರಿ ಹಣ್ಣು ರೀ, ಚೆರ್ರಿ ಸರ್.
ಹ್ಮ್ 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 ರೀ.
ಆಮೇಲೆ ಮತ್ತೆ ರೋಸ್ ಆ್ಯಪಲ್ ಸರ್,
ಹ್ಮ್
ಗಜನಿಂಬೆ ಅದ ರೀ.
ಹ್ಮ್ ಹ್ಮ್ ಹ್ಮ್
ಅಲ್ಲಿಂದ ಖಜೂರ್ ಸರ್.
ಖರ್ಜೂರ.
ಹ್ಞೂ ರೀ, ಖರ್ಜೂರ ಅದ ರೀ.
ಓ, ಎಲ್ಲಾ ತರದ ಪ್ರಯೋಗ ಮಾಡಿರಿ.
ಅಲ್ಲಿಂದ ಹ್ಞೂ ರೀ, ಅಲ್ಲಿ ಪಪಾಯಿ ಅದ ರೀ, ಬಾಳೆ ಅದ ರೀ, ಅಲ್ಲಿಂದ ಅಡಿಕೆ ಅದ.
ಹ್ಮ್ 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 ಅಡಿಕೆನ ಹಾಕಿರಿ ಸರ್?
ಹ್ಞೂ ರೀ, ಹಲಸು ಅದ ರೀ.
ಹ್ಮ್ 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 ಹ್ಮ್
ಅಲ್ಲಿಂದ ರೋಜ್ ಆ್ಯಪಲ್ ಅದ ರೀ. ಹಿಂಗೆ ನಿಂಬೆ, ಹಿಂಗೆ ಹಲವಾರು ಒಟ್ಟು ಹಲವಾರು ಥರದ ನಾನು ಒಟ್ಟು ಹಣ್ಣಿನ ತೋಟ ಮಾಡಿಬಿಟ್ಟಿದ್ದೀನಿ ಸರ್ ಇವಾಗ ರೀ.
ಹ್ಮ್ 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 2.5 ಎಕರೆದಾಗ ಎಲ್ಲಾ ತರದ ಹಣ್ಣುಗಳನ್ನ ಹಾಕಿರ್ರಿ.
ಹ್ಞೂ ರೀ, ಹ್ಞೂ ರೀ. ಈಗ ಮುಂದೆ ಮತ್ತೆ ಎಲ್ಲ ನಮ್ಮ ತೋಟಕ್ಕೆ ಬಂದ್ರೆ ಎಲ್ಲ ಹಣ್ಣು ಸಿಗ್ಬೇಕಂತ ಆ ಟೈಪ್ ಮಾಡಿ ನಾವು ಪ್ರತಿ ಒಂದು ಹಣ್ಣು ಹ್ಞೂ ರೀ ಹಾಕಿದೇವೆ ರೀ.
ಹ್ಮ್ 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 ಸರ್, ಈಗ ಇದ್ರಲ್ಲಿ ತೆಂಗು ಏನ್ ಸೈಜಿಗೆ ಹಾಕೊಂಡಿರಿ?
ಇಲ್ಲಿ ತೆಂಗು ನೋಡಿ ಸರ್, ಇದು ರೀ ಈ ತೆಂಗಿನ ಮರ ರೀ. ತೆಂಗಿನ ಮರಲಿಂದ ತೆಂಗಿನ ಮರಕ್ಕೆ 25 ಫೀಟ್ ಸರ್.
25 ಫೀಟ್ ಡಿಸ್ಟೆನ್ಸ್ ಐತ್ರಿ.
ಹಾಂ ರೀ, ಡಿಸ್ಟೆನ್ಸ್ ರೀ.
ಹ್ಮ್
ಅಲ್ಲಿಂದ ಮತ್ತೆ ಇಲ್ಲಿ ಮಾವು ಹಾಕಿದ್ದೀನಿ ಸರ್.
ಹಾಂ ರೀ.
ಇದು ಮಾವು ಸರ್ ಇಲ್ರಿ. ಇದು ಮಾವಿನ ಗಿಡದಿಂದ ಮಾವಿನ ಗಿಡಕ್ಕೆ ಇದು 25 ಫೀಟ್ ಸರ್.
25. ಹ್ಮ್ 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 ಹ್ಮ್
ಅಂದ್ರೆ ಅಂತರ ಬೇಸಾಯ ಮಾಡಿದ್ದೀನಿ ಸರ್. ಅಂದ್ರೆ ತೆಂಗು ಮತ್ತು ಮಾವು ರೀ.
ಮಾವು. ತೆಂಗು ಮೇಲೆ ಹೋಗ್ತದ, ಮಾವು ಇಲ್ಲೇ ಇದಾಗ್ತದ.
ಹಾಂ ರೀ. ಅಲ್ಲಿಂದ ಇದು ನುಗ್ಗಿ ರೀ. ಇದು 3-4 ವರ್ಷನಾಗ ಕಟಾವಿಗೆ ಬರ್ತದೆ ಸರ್.
ಹ್ಮ್
ಅದು 12.5 ಫೀಟಿಗೆ ಒಂದು
12.5 ಫೂಟ್ಗೊಂದು ನುಗ್ಗಿ ಹಾಕಿರಿ.
ನುಗ್ಗಿ ಹಾಕಿದ್ದೀನಿ ಸರ್.
ಹೋ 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 ಹೋ
ಈಗ ಇದು ನುಗ್ಗಿ 5 ತಿಂಗಳದ ನುಗ್ಗಿ ಅದ ಸರ್. 5 ತಿಂಗಳ ಗಿಡಗಳು ಅದಾವ್ರಿ ಈಗ ರೀ.
ಹಾಂ ರೀ.
ಈಗ ಆಲ್ರೆಡಿ ಕಾಯಿ ಕೊಳ್ಲಿಕತ್ತಾವ ಸರ್. ಕಾಯಿಗಳು ಇಲ್ಲಿ ಅದಾವ್ರಿ.
ಹಾಂ ರೀ.
5.5 ತಿಂಗಳದಾಗ ಆಲ್ರೆಡಿ ಈಗ ಕಾಯಿ ಬೀಳ್ಲಿಕತ್ತದ ಸರ್ ಈಗ.
ಬಿಡ್ಲಕತ್ತೇವ್ರಿ.
ಹ್ಞೂ ರೀ.
ಹಾರ್ವೆಸ್ಟಿಂಗ್ ನಡ್ದದ ರೀ.
ಹಾಂ, ಇನ್ನೂ ಹಾರ್ವೆಸ್ಟಿಂಗ್ ಇಲ್ರಿ. ಈಗ ಪ್ರೆಸೆಂಟ್ ಫಸ್ಟ್ ಇದು ನಡ್ದ್ರಿ. ಅಂದ್ರೆ ಸ್ವಲ್ಪ ಸ್ವಲ್ಪ ಹಾರ್ವೆಸ್ಟಿಂಗ್ ನಡ್ದದ್ರಿ.
ಹ್ಮ್ ಹ್ಮ್.
ಹ್ಞೂ ರೀ. ಇನ್ನೂ ಮಾರಾಟ ಏನು ಮಾಡಿಲ್ರಿ ಇನ್ನೂ ರೀ.
ಈಗ ಇದನ್ನ ಪ್ಲಾಂಟೇಶನ್ ಮಾಡಿ ಎಷ್ಟು ಎಷ್ಟು ತಿಂಗಳಾಗ್ಯದ್ರಿ?
ಈಗ ಜೂನ್ ಮಾಡಿದೀನಿ ಸರ್ ಇದು ಜೂನ್ ರೀ.
ಜೂನ್ಕ ತೆಂಗು ಮಾವು.
ಹ್ಞೂ ರೀ. ಹ್ಞೂ ರೀ, ತೆಂಗು ಮಾವು ಮತ್ತೆ ನುಗ್ಗಿ ಎಲ್ಲ ಜೂನ್ ತಿಂಗಳದಾಗ ಮಾಡಿವ ನೋಡ್ರಿ ಸರ್.
ಹ್ಮ್ ಹ್ಮ್. ನುಗ್ಗಿ. ಓಹೋ ಹೋ.
ಹ್ಞೂ ರೀ.
ಈಗ ಅಲ್ಲಿವರೆಗೂ ನಡುವೆ ಏನೇನ್ ಮಾಡಿರಿ ಸರ್?
ನಡು ಸರ್ ಇದ್ರಾಗ ನವಣಿ ಬಿತ್ತಿದ್ದೇನೆ ರೀ, ಸಿರಿಧಾನ್ಯ ರೀ.
ಹ್ಮ್ ಹ್ಮ್.
ಸಿರಿಧಾನ್ಯ ಈಗ ನವಣಿಗೆ ಯಾಕಂದ್ರೆ ಜಾಸ್ತಿ ಬೇಡಿಕೆ ಹೊಂಟದಲ್ರಿ.
ಹಾಂ ರೀ.
ಮೊದಲು ಹಿಂದಕ್ಕೆ ನಮ್ಮ ತಂದೆಯವ್ರು ಜಾಸ್ತಿ ಬೆಳಿತಿದ್ರಿ ನವಣಿ ರೀ.
ಹ್ಮ್.
ಈಗ ನಾವೆಲ್ಲ ಪೂರ್ತಿ ನವಣಿನೇ ಊಟ ಮಾಡ್ತಿದ್ದೇವ್ರಿ ಜಾಸ್ತಿ ರೀ.
ಹ್ಮ್.
ಅದಕ್ಕೆ ನಮ್ಗೆ ಏನಾಯ್ತು, ಈಗ ಅಂತರ ಬೇಸಾಯ ನಾವು ನವಣಿ ಹಾಕಿದ್ರೆ ಒಳ್ಳೇದಾಗ್ತದ ಅಂತ ನವಣಿ ಹಾಕಿದೇನಿ ಸರ್. ಮತ್ತ ಈ ಗಿಡದ ಸಹ ಮಧ್ಯೆ ಏನು ಲೈನ್ ಉಳಿತಲ್ಲ ಸರ್ ಇದು ರೀ, ಇದ್ರಾಗ ಮತ್ತೆ ಚೆಂಡು ಹೂವು ಹಾಕಿದೇನ್ರಿ.
ಹ್ಞೂ ರೀ. ಓಹೋ ಹೋ, ರೋನಾಗ ಚೆಂಡು ಹೂವು ಹಾಕಿರಿ.
ಹ್ಞೂ ರೀ, ನವಣಿದಾಗ ಚೆಂಡು ಹೂವು ರೀ.
ಹ್ಮ್ ಹ್ಮ್ ಹ್ಮ್.
ಈಗ ಚೆಂಡು ಹೂವು ಒಂದು 50-60 ಸಾವಿರ ರೂಪಾಯ್ದು ಚೆಂಡು ಹೂವು ಮಾಡ್ದೇವ್ ಸರ್.
ಹ್ಮ್.
ಅಲ್ಲಿಂದ ನವಣಿ ಒಂದು ಹಕ್ಕಿಗಳು ತಿಂದು, ಜಾಸ್ತಿ ಹಕ್ಕಿಗಳು ರೀ, ತಿಂದ ಕೇಸ್ ನಮಗೊಂದು 5 ಕ್ವಿಂಟಲ್ ನವಣಿ ನಮಗೆ ಉಳ್ದವ್ ಸರ್.
5 ಕ್ವಿಂಟಲ್ ಬಂದದ.
ಹ್ಞೂ ರೀ. ಈಗ ಅದು ತೆಕ್ಕೊಂಡಂಬದ್ ಈಗ ನೀರಾವರಿ ತೊಗರಿ ಹಾಕಿದ್ದೀನಿ ಸರ್ ಈಗ ರೀ.
ತೊಗರಿ ಹಾಕಿರೇನು ಸರ್?
ಹ್ಞೂ ರೀ, ಇದು ತೊಗರಿಂದ ಸರ್ ಇದು ರೀ.
ಹ್ಮ್ ಹ್ಮ್. ಯಾವ ವೆರೈಟಿ ಅದ ಸರ್ ಇದು?
ಇದು ಅಷ್ಟು ತಳಿ ಸ್ವಲ್ಪ ಐಡಿಯಾ ಇಲ್ರಿ.
ಹ್ಮ್ ಹ್ಮ್.
ಒಟ್ ನೀರಾವರಿ ತೊಗರಿ ಅದ ರೀ.
ನೀರಾವರಿ ತೊಗರಿ. ಹ್ಮ್ ಹ್ಮ್.
ಹ್ಞೂ ರೀ.
ಯಾವ ಟೈಮಿಗೆ ಬರ್ತದ ಸರ್ ಇದು ಹಾರ್ವೆಸ್ಟ್?
ಈಗ ಇದು 105 ದಿನಕ್ಕೆ ಕಟ್ ಹಾರ್ವೆಸ್ಟಿಂಗ್ ಬರ್ತದೆ ಸರ್ ಇದು.
ಈಗ ಬಿತ್ತಿ ಎಷ್ಟು ದಿನ ಆಗ್ಯದ ಸರ್?
ಈಗ ಬಿತ್ತಿದು ಒಂದು 20 ದಿವಸ ಆಯ್ತು ಸರ್ ಇವಾಗ ರೀ.
ಓಹೋ ಹೋ ಹೋ.
ಹ್ಞೂ ರೀ, ನಡೀತದ್ರಿ.
ಬ್ಯಾಸಿಗೆ ನಡೀತದ್ರಿ?
ಸ್ವಲ್ಪ ಲೇಟ್ ಐತ್ರಿ, ಚೆಂಡು ಹೂವು ಐತಲ್ರಿ, ಅದಕ್ಕೆ ಈ ಜರ ಲೇಟ್ ಐತ್ರಿ. ಸ್ವಲ್ಪ ಒಂದು 2 ಸರಿ ಸ್ಪ್ರೇ ಜಾಸ್ತಿ ತಗೋತದ ಅಷ್ಟೇ ರೀ.
ಹ್ಮ್ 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 ಹ್ಮ್.
ಹ್ಞೂ ರೀ, ಬರ್ತದೆ ಸರ್. ಹ್ಞೂ ರೀ.
ಸರ್, ಇದಕ್ಕೆ ಈ ತೋಟಕ್ಕೆಲ್ಲ ಗೊಬ್ಬರದ ವ್ಯವಸ್ಥೆ ಯಾವ ತರ ಮಾಡ್ಕೊಂಡ್ರಿ?
ಗೊಬ್ಬರ ಇದಕ್ಕೆ ನೋಡ್ರಿ, ನಾವು ದನಗಳು ಕೊಟ್ಟಿಗೆ ಗೊಬ್ಬರ ಹಾಕ್ತೇನೆ ರೀ.
ಹ್ಮ್.
ಅಲ್ಲಿಂದ ಕುರಿಗಳು ಕೂಡಿಸ್ತೀವಿ ಸರ್, ಕುರಿಗಳು ರೀ.
ಹ್ಮ್. ಹ್ಮ್.
ಅಲ್ಲಿಂದ ಜೀವಾಮೃತ ರೀ, ಮತ್ತು ಇವು RSKದಾಗ ಕೊಡ್ತಾರೆ ಸರ್.
ಹ್ಮ್.
ಇವು ಬೇವಿನ ಎಣ್ಣೆ ಮತ್ತು ಇವು ಬಯೋ ಅವೆಲ್ಲ ಕೊಡ್ತಾರೆ ರೀ.
ಹ್ಮ್.
ಅವೇ ಹಾಕ್ತೀನಿ ಸರ್. ಒಟ್ಟು ಕೆಮಿಕಲ್ ಟೋಟಲಿ ಹಾಕಲ್ಲ ಸರ್ ಇವಕ್ಕೆ ರೀ, ಟೋಟಲಿ ಹಾಕಲ್ಲ ಸರ್.
ಕೆಮಿಕಲ್ ಒಟ್ಟ ಹಾಕಲ್ರಿ.
ಅದು ಪರ್ಚೇಸೇ ಮಾಡಲ್ಲ ಸರ್ ನಾನು ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ. ಅಂದ್ರು ಗಿಡಗಳು ನೋಡ್ರಿ ಸರ್, ಎಷ್ಟು ಹೆಲ್ದಿ ಆಗ್ಯಾವ್ರಿ.
ಭಾಳ ಹಚ್ಚ ಹಸ್ರಾಗ್ಯಾವ ಸರ್.
ಹಾಂ ರೀ.
ಸರ್, ಗಜನಿಂಬೆ ಏನ್ರಿ ಸರ್?
ಇದು ಗಜನಿಂಬಿ ಸರ್ ಇದು ರೀ.
ಹಾಂ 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 ಹಾಂ. ಎಷ್ಟು ಗಿಡ ಅವ ಸರ್ ಗಜನಿಂಬೆ?
ಗಜನಿಂಬಿ 3 ಗಿಡಗಳು ಅದಾವ ಸರ್ ಇವ್ರಿ.
ಹ್ಮ್ ಹ್ಮ್.
ಹಾಂ ರೀ.
ಹಾಂ, ಇದ್ರದ್ದು ಏನು ಉಪಯೋಗ ಸರ್?
ಸರ್ ಇದು ಭಾಳಷ್ಟು ಔಷಧಕ್ಕೆ ಬರ್ತದ್ರಿ. ಇದು ಹೊಟ್ಯಾಗ ಹಳ್ಳ ಆಗಿದ್ರೆ ಕರಗ್ತದ ಅಂತ ಹೇಳ್ತಾರ್ರಿ.
ಹ್ಮ್.
ಅಲ್ಲಿಂದ ದನಗಳು ಚೂಜಿ ಮತ್ತು ಕಬ್ಬಿಣ ಇಂಥದ್ದು ಏನಾರ ನುಂಗಿದ್ರೆ ಅದು ಇದು ತಿನ್ನಿಸಿದ್ರೆ ಪೂರ್ತಿ ಹೊಟ್ಟೆಗೆ ಕರಗಿ ಹೋಗ್ತದ್ರಿ.
ಹ್ಮ್ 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 ಹ್ಮ್.
ಹಂಗ ಹಲವಾರು ಆಯುರ್ವೇದಿಕ್ ಹಣ್ಣು ಅಂತ ಹೇಳ್ಬೋದ್ರಿ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಭಾಳಷ್ಟು ಪ್ರಯೋಜನ ಆಗ್ತದೆ ಸರ್ ಇದು ರೀ ಆರೋಗ್ಯಕ್ಕೆ ರೀ.
ಇದನ್ನೆಲ್ಲ ಖರೀದಿ ಮಾಡ್ತಾರ ಜನ?
ಹಾಂ, ಮಾಡ್ತಾರೆ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ. ಮತ್ತೆ ರೇಟು ಜಾಸ್ತಿ ಕೊಡ್ತಾರ್ರಿ ಇದಕ್ಕೆ ರೀ.
ಹೌದು.
ಹ್ಞೂ ರೀ.
ಸರ್, ಬಾಳೆ ಗಿಡ ಎಷ್ಟಾವ್ರಿ?
ಸರ್ ಇದು ಬಾಳೆ ಗಿಡಗಳು ಮೊದಲ ಪೂರ್ತಿ ಬಾಳಿನೇ ಮಾಡ್ತಿದ್ದೇನ್ರಿ. ಈಗೆಲ್ಲ ತೆಗೆದು ಖಾಲಿ ಮನಿ ಸಲುವಾಗಿ ಅಂತ ಸ್ವಲ್ಪ ಇಟ್ಕೊಂಡಿದ್ದೀನಿ ರೀ.
ಗುಂಪು ಬಾಳೆ ಮಾಡ್ರೇನು ಸರ್?
ಹ್ಞೂ ರೀ, ಗುಂಪು ಬಾಳಿ ರೀ ಇದು ರೀ.
ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಇದು ಒಂದು ಮನಿ ಸಲುವಾಗಿ ತಿನ್ನಕ್ಕೆ ಆಗ್ತದ್ರಿ. ಇನ್ನೊಂದು ಯಾವುದೇ ಕೆಮಿಕಲ್ ಅದು ಏನು ಹಾಕಲ್ಲ ಸರ್ ಇದಕ್ಕೆ ರೀ.
ಓಹೋ ಹೋ, ನ್ಯಾಚುರಲ್ ಆಗಿ ಬೆಳೆದು.
ನ್ಯಾಚುರಲ್ ಆಗಿ ಇದು G9 ಅಂತ ಬರ್ತದೆ ಸರ್.
ಯಾವ ವೆರೈಟಿ ಯಾವ ಸರ್ ಇದು?
ಅಂದ್ರೆ ಜವಾರಿ ತಳಿದಾಗೆ G9 ಅಂತ ಒಂದು ಹೈಬ್ರಿಡ್ ತಳಿ ಬಂದದ್ರಿ.
ಹಾಂ ಹಾಂ ಹಾಂ. G9 ಬಾಳೆ. ಹಾಂ ಹಾಂ.
ಆ ತಳಿ ಅದ ಸರ್ ಇದು ರೀ.
ಓಕೆ.
ಹಾಂ ರೀ.
ಸರ್ ಇದು ಯಾಲಕ್ಕಿ ಬಾಳೆ ಅಂತ್ರಿ.
ಹ್ಮ್ ಹ್ಮ್.
ಇದು ನಮ್ ಸೈಡ್ ಒಟ್ಟು ಬೆಳೆಯಲ್ಲ ಅಂತ ಹೇಳ್ತಾರೆ ಸರ್ ಇದು ರೀ.
ಯಾಲಕ್ಕಿ ಬಾಳೆ ನಮ್ ಸೈಡ್ ಬರಲ್ಲ ಅಂತಾರಲ್ರಿ ಸರ್.
ಹಾ ಸರ್, ಅದಕ್ಕೆ ನಾವು ಒಂದ್ಸರಿ ಬೆಂಗಳೂರಿಗೆ ಹೋದಾಗ ಹಂಗೆ ಬರಾಗ ಒಂದು 4 ಸಸಿಗಳು ತಂದನ್ರಿ.
ಹ್ಮ್ ಹ್ಮ್.
ತಂದ್ ಕೇಸಿ ನಾವು ಇಲ್ಲಿ ಹಾಕ್ದೇವ್ರಿ. ಬೆಂಗಳೂರು ಸೈಡ್ ಅಲ್ಲೆಲ್ಲ ಕೇಳಿದ್ರ 6ರಿಂದ 7 ಕೆಜಿ ಕಾಯಿ ಬರ್ತದಂತ ಅಲ್ಲಿ ಹೇಳ್ತಾರೆ ಸರ್.
ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ 15, 14, 15 ಕೆಜಿ ಗೊನಿ ಹೊಂಟಾವ್ ಸರ್ ಒಂದು ಯಾಲಕ್ಕಿ ಬಾಳೆ ರೀ.
ಓಹೋ ಹೋ, ಭಾಳ ಚಂದ ಹೊಂಟಾವ ಸರ್.
ಹಾ ಸರ್, ಆದ್ರ ಅಲ್ಲಿಕ ಬೆಟರ್ ಫೈನ್ ಬೆಳಿತಾವಂತ ನಮ್ಗೊಂದ್ ಇದ್ರದ್ದು.
ಕೆಲವೊಬ್ರು ನಮ್ ಸೈಡ್ ಯಾಲಕ್ಕಿ ಬಾಳೆ ಆಗೋದ್ ಕಷ್ಟ ಅಂತ ಹೇಳ್ತಿರ್ತಾರ್ರಿ.
<laughs> ಹೌದು ಸರ್.
ಭಾಳ ಚಂದ ಬಂದದ ಸರ್.
ಹಾ ರೀ, ಅಲ್ಲಿ ಇದ್ರ 6ರಿಂದ 7 ಕೆಜಿ ಅಲ್ಲಿ ಬಂದ್ರೆ ಇಲ್ಲಿ 14ರಿಂದ 15 ಕೆಜಿ ನಂಬಲ್ಲಿ ಹೊಂಟ ಸರ್.
ಹ್ಮ್ ಹ್ಮ್ ಹ್ಮ್.
ಹಾ ರೀ, ಇದು ಗುಂಪು ಬಾಳೆ ಮಾಡಿದೀನಿ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಹಾ ರೀ.
ಒಳ್ಳೇದು ಸರ್.
ಸರ್ ಇದು ನಾಟಿ ತಳಿ ಪಪ್ಪಾಯಿ ರೀ.
ಹ್ಮ್ ಹ್ಮ್ ಹ್ಮ್.
ಇದು ಯಾವುದೇ ತರದ ಕೆಮಿಕಲ್ ಕೊಟ್ಟಿಲ್ರಿ ಇದು ರೀ.
ಹ್ಮ್.
ಪೂರ್ತಿ ನಮ್ದೇನು ಆಕಳ ಸಗಣಿ ಮತ್ತೆ ಗೋಮೂತ್ರದಿಂದ ಬೆಳೆದಿದ್ರಿ.
ಹ್ಮ್ ಹ್ಮ್ ಹ್ಮ್.
ನಂಬರ್ 1 ಸೈಜು ಮತ್ತೆ ಇಳುವರಿ ಫೈನ್ ಕೊಡಕತ್ತ ಸರ್ ಇದು ರೀ.
ಹ್ಮ್ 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 ಹ್ಮ್.
ಹಾ ರೀ, ಒಟ್ಟು ಯಾವುದೇ ತರದ ಔಷಧ ಹೊಡ್ದಿಲ್ರಿ ಮತ್ತೆ ಗೊಬ್ಬರ ಬಿ ಕಟ್ಟಿಲ್ಲ ಸರ್ ಇದಕ್ಕೆ ರೀ.
ಮತ್ತೆ ಸೈಡಿಗೆ ಒಂದು ಬ್ರಾಂಚ್ ಬಂದದ್ರಿ ಮತ್ತೆ.
ಹಾ ಸರ್, ಸೈಡಿಗೆ ಬ್ರಾಂಚ್ ಇವು ಬಿ ಒಳ್ಳೆ ಗೊನಿ ಬಿಲ್ಡಿಂಗ್ ಮೂರ್ ಬಂದಾವ್ ಸರ್ ಒಟ್ಟ.
ಓಹೋ, ಎರಡು ಬ್ರಾಂಚ್ ಬಂದವ ಸರ್. ಓಹೋ ಹೋ ಹೋ.
ಹ್ಞೂ ರೀ, 3 4 ಅದಾವ ಸರ್.
ಆ ಕಡೆನೇ ಇದಾವೆ.
ಹಾ ಸರ್, 4 ಬ್ರಾಂಚಸ್ ಅದಾವ್ರಿ. ವರ್ಷಕ್ಕೆ ಕಾಯಿ ನೋಡ್ರಿ ಸರ್ ಯಾವ ಟೈಪ್ ಅದಾರ ಸೈಜ್ಗಳು.
ಓಹೋ, ಸೂಪರ್ ಸರ್, Super super.
ಹಾ ರೀ, ಒಟ್ಟು ಕೆಮಿಕಲ್ ಕೊಟ್ಟಿಲ್ಲ ಸರ್ ಇದಕ್ಕೆ ರೀ.
ಒಂದೊಂದು ಬ್ರಾಂಚಿಗೆ ಆಗೋದು ಕಷ್ಟ, ಅಂಥದ್ರಲ್ಲಿ ಎಷ್ಟು ನೈಸ್ ಬಂದದ ನೋಡಿ ಸರ್.
<laughs> ಹಾ ಸರ್. ಸರ್ ಇದು ಚೆರ್ರಿ ಹಣ್ಣು ರೀ.
ಹ್ಮ್ ಹ್ಮ್.
ಇದು ಆಲ್ಮೋಸ್ಟ್ ನಮ್ಮ ಸೈಡ್ ಆಗಲ್ಲ ಅಂತ ಹೇಳ್ತಾರೆ ಸರ್ ಇದು ರೀ.
ಹ್ಮ್ ಹ್ಮ್.
ಇದು ಎಕ್ಸಾಕ್ಟ್ ಒಂದ್ ವರ್ಷದ ಗಿಡ ಅದ ಸರ್.
ಹ್ಮ್ ಹ್ಮ್ ಹ್ಮ್.
ಹೂವ ಕೊಟ್ಟಿತ್ರಿ, ಸಣ್ಣ ಸಣ್ಣ ಮಿಡಿ ಬಿ ಕೊಟ್ಟಿದ್ದು ರೀ, ಆದ್ರೆ ಹಣ್ಣು ಆಗಿಲ್ರಿ.
ಆಗಿಲ್ಲ.
ಆದ್ರೆ ಒಂದ್ ವರ್ಷದ ಗಿಡ ಇದ್ದಿದ್ದಕ್ಕೆ ಆ ಟೈಪ್ ಆಗ್ಯದ್ರಿ. ಮುಂದೆ ಇದು 100% ಹಣ್ಣು ಕೊಡ್ತದ ಸರ್.
ಆಗ್ತಾವ್ರ 100%. ಹ್ಮ್ ಹ್ಮ್.
ಅಲ್ಲಿಂದ ಇನ್ನೊಂದ್ರಿ, ನಾವು ಒಟ್ಟು ಜಾಗ ವೇಸ್ಟ್ ಮಾಡಬಾರ್ದಂತ ಎಲ್ಲ ತೊಗರಿ ಹಾಕಿದೀನಿ ಸರ್, ಹಾಕಿದೇವ್ರಿ ಮನಿ ಸುತ್ತ ರೀ.
ಓಹೋ ಹೋ ಹೋ. ಪೂರಾ ಮನೆ ಗಾಡಿ ಸರ್ಸಿ ಹಾಕಿರಿ ತೊಗರಿ.
ಹ್ಞೂ ರೀ, ಪೂರ್ತಿ ಗಾಡಿ ಸುತ್ತ ಹಾಕಿದೇವ್ ಸರ್. ಅದು ಮತ್ತ ವಿಷ ಮುಕ್ತ ರೀ.
ಹಾಂ ಹಾಂ ಹಾಂ.
ಟೋಟಲಿ ಎಣ್ಣೆ ಅದು ಏನು ಹೊಡ್ದಿಲ್ಲ ಸರ್. ಖಾಲಿ ಆಕಳ ಗೋತ ಮತ್ತ ಗೊಬ್ಬರ ಕೊಟ್ಟು ಬೆಳೆಸಿದ್ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಇವು ಮನೆಗೆ ಯೂಸ್ ಮಾಡಕ್ ಟೋಟಲಿ ಕೆಮಿಕಲ್ ಇಲ್ದಂಗ ವಿಷ ಮುಕ್ತ.
ಒಳ್ಳೆ ಕೆಲಸ ಮಾಡ್ರಿ ಸರ್, ತುಂಬಾ ಚೆನ್ನಾಗಿ ಬಂದದ ಸರ್ ತೊಗರಿ.
ಹಾಂ ರೀ. ಹಾಂ ಸರ್.
ಬೆಳಿಬೇಕಂತ ಬೆಳ್ದಾಗ ಇಷ್ಟು ನೈಸ್ ಬರಲ್ರಿ.
<laughs>
ಬರೇ ಮನೆ ಗಾಡಿಗೆ ಹಾಕಿದ್ವು ಇಷ್ಟು ಚಂದ ಬಂದಾವ ನೋಡ್ರಿ.
ಹಾಂ ಸರ್, ಜಾಗ ವೇಸ್ಟ್ ಯಾಕೆ ಇಡ್ಬೇಕಂತ ಆ ಟೈಪ್ ಮಾಡಿದ್ದು ಸರ್ ಇದು ರೀ.
ಹಾಂ ಹಾಂ.
ಹಾಂ ರೀ. ಸರ್ ಇದು ಬಟರ್ ಫ್ರೂಟ್ಸ್ ಸರ್ ಇದು ರೀ.
ಹ್ಮ್ ಹ್ಮ್.
ಅಂದ್ರೆ ನಮ್ಮ ಕನ್ನಡದಾಗ ಬೆಣ್ಣೆ ಹಣ್ಣು ಅಂತ ಹೇಳ್ತಾರೆ ಸರ್ ಇದು ರೀ.
ಇವೆಷ್ಟು ಗಿಡ ಅವ ಸರ್?
ಇವು ಒಂದ್ 2 ಗಿಡ ಹಚ್ಚಿದ್ದೀನಿ ಸರ್. ಅಂದ್ರೆ ಮೊದಲ ಡೆಮೋ ಆಗ್ತಾವ ಇಲ್ಲ ಅಂತ ನೋಡೋ ಸಲುವಾಗಿ ನಾವು ತಂದು ಹಚ್ಚಿದ್ರಿ ಇದು ರೀ.
ಹ್ಮ್ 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 ಹ್ಮ್. ಹ್ಮ್, ಒಳ್ಳೆ ಚಲೋ ಬಂದಾವ ಸರ್.
ಹಾಂ ರೀ, ಇದು 1.5 ವರ್ಷದ ಗಿಡ ಅದ ರೀ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಬೆಸ್ಟ್ ಬಂದ ಸರ್. ಮುಂದೆ ಆಲ್ಮೋಸ್ಟ್ ಕಾಯಿ ಕೊಡೋಂತ ಒಂದು ಅಂದಾಜ್ ಅದ ಸರ್ ನಮಗೆ ರೀ. ಹಾಂ ರೀ.
ಇನ್ನೂ ಒಂದು 6 ತಿಂಗಳು ವರ್ಷದಾಗ ಕಾಯಿ ಕೊಡ್ತದ್ರಿ.
ಹಾಂ ರೀ, ಕೊಡ್ತಾವ ಸರ್ ಇದು ರೀ.
ಹ್ಮ್ ಹ್ಮ್
ಯಾಕಂದ್ರೆ ಗಿಡ ಪೂರ್ತಿ ಹೆಲ್ದಿ ರೀ.
ಹ್ಮ್.
ಹಾಂ ರೀ. ಈಗ ಹಂಗೆ ಈ ಕಡೆ ಮುಂದ್ರಿ ಇವು ಕಾಜು ಗಿಡಗಳು ಸರ್ ಇವು ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ.
ಗೋಡಂಬಿ ಎಷ್ಟು ಹಾಕಿರಿ ಸರ್?
ಗೋಡಂಬಿ 10 ಗಿಡಗಳು ಅದಾವ ಸರ್.
ಹ್ಮ್ ಹ್ಮ್ ಹ್ಮ್.
ಹಾಂ ರೀ. ಯಾಕಂದ್ರೆ ಇವು ನಮ್ಮ ಸೈಡ್ ಆಗಲ್ಲ ಅಂತಾರ್ರಿ, ಅದಕ್ಕಾಗಿ ನಾವು ಡೆಮೋ ಸಲುವಾಗಿ ಸ್ವಲ್ಪ ಸ್ವಲ್ಪ ಮಾಡಿ ಮುಂದೆ ಆಯ್ತು ಅಂದ್ರೆ ಮುಂದೆ ಜಾಸ್ತಿ ಪ್ರಮಾಣದಾಗ ಮಾಡಮಂತ್ರಿ.
ಜಾಸ್ತಿ ಪ್ರಮಾಣದಾಗ ಮಾಡ್ಬೇಕು.
ಮತ್ತೆ ಇದ್ರಾಗ ಅಂತರ್ ಬೇಸಾಯ ಸರ್, ನಾವು ಖಾಲಿ ಇಷ್ಟು ಜಾಗ ಯಾಕೆ ಖಾಲಿ ಇಡಮ್ ಅಂತ ಹೇಳ್ರಿ ಗುಲಾಬಿ ಹಚ್ಚಿದೇವ್ ಸರ್ ಇವು.
ಹ್ಮ್. ಓ ಹೋ ಹೋ.
ಹಾಂ ರೀ. ಇದು ಬುಲೆಟ್ ಅಂತ ಈ ತಳಿ ರೀ ಇದು ರೀ.
ಬುಲೆಟ್ ವೆರೈಟಿ ಹಾಕಿರೇನು ಸರ್?
ಹಾಂ, ಬುಲೆಟ್ ವೆರೈಟಿ ರೀ.
ಹ್ಮ್ ಹ್ಮ್ ಹ್ಮ್.
ಹಚ್ಚಿ ಒಂದು 20 ದಿವಸ ಆಯ್ತು ಸರ್ ಅಷ್ಟೇ ರೀ.
ಹ್ಮ್ ಹ್ಮ್.
20-25 ದಿವಸ ಆಯ್ತು ರೀ.
ಆಗ್ಲೇ ಹೂ ಬಿಡ್ತಾ ಇದಾವೆ ಸರ್?
ಹ್ಞೂ ರೀ, ಪೂರ್ತಿ ಹೂವು ಬಿಲ್ಡಾಗತ್ತಾವ ನೋಡಿ ಸರ್ ಇವ್ರಿ.
ಹ್ಮ್ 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 ಹ್ಮ್.
ಹಾಂ ರೀ. ಇವು ಬೆಂಗಳೂರ್ಲಿಂದ ತರ್ಸಿದ್ ಸರ್, ಇಲ್ಲಿ ಎಲ್ಲಿ ಸಸಿ ಸಿಗ್ಲಿಲ್ಲ ರೀ, ಬೆಂಗಳೂರ್ಲಿಂದ ತರ್ಸಿದ್ದೇನೆ ರೀ ಇವ್ರಿ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ ರೀ.
ಸರ್, ಬಾರ್ಡ್ರಕ್ಕೆ ಏನೇನು ಮಾಡ್ರಿ ಸರ್?
ಬಾರ್ಡ್ರಿಗೆ ನೋಡಿ ಸರ್, ಶ್ರೀಗಂಧ ಹಚ್ಚಿದೇನಿ ರೀ.
ಹ್ಮ್.
ಅಲ್ಲಿಂದ ಇವು ಸಾಗುವಾನಿ ಸರ್, ಸೀತಾಫಲ್ ರೀ.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಂ ರೀ, ಸೀತಾಫಲ್ ರೀ. ಮತ್ತು 3 ಗಿಡಗಳು ಹಚ್ಚಿದೇವ್ರಿ ಬಾರ್ಡ್ರಿಗೆ ರೀ.
ಹ್ಮ್ ಹ್ಮ್ ಹ್ಮ್.
ಹಾಂ ಸರ್.
ಬಾರ್ಡ್ರ್ ವೇಸ್ಟ್ ಮಾಡಿಲ್ರಿ?
ಹಾಂ ರೀ, ಬಾರ್ಡ್ರ್ ಭೀ ವೇಸ್ಟ್ ಮಾಡ್ಬಂದು ಸೀತಾಫಲ ಮತ್ತು ಸಾಗುವಾನಿ ಶ್ರೀಗಂಧ ಹಾಕಿದ್ದೀನಿ ಸರ್.
ಓ ಹೋ ಹೋ ಹೋ.
ಹಾಂ ರೀ. ಸರ್, ನಾವು ಹಾಗೆ ಈ ತೋಟದಾಗ ರೀ ಜೇನು ಪೆಟ್ಟಿಗೆ ಭೀ ಇಟ್ಟಿದ್ದೇವೆ ರೀ, ಜೇನು ಸಾಕಿದೇವೆ ರೀ ಜೇನು ರೀ.
ಹ್ಮ್ ಹ್ಮ್.
ಇದರಿಂದ ಹೂವು ಹಚ್ತೀವಲ್ರಿ, ಮತ್ತು ತರಕಾರಿ ಹಣ್ಣು ಇದಕ್ಕೆಲ್ಲ ಪರಾಗಸ್ಪರ್ಶ ಮಾಡಿ ಜಾಸ್ತಿ ಈಲ್ಡ್ ಬರ್ತಂತೇಳಿ ನಾವು ಜೇನು ಕೃಷಿ ಭೀ ಮಾಡ್ತೇವೆ ಸರ್ ನಾವು ರೀ.
ಜೇನು ಕೃಷಿನೂ ಮಾಡ್ತಾ ಇದ್ದೀರಿ ಸರ್. ಹ್ಮ್ ಹ್ಮ್.
ಹಾಂ ರೀ. ಇದರಿಂದ ಒಳ್ಳೆ ಆದಾಯ ಭೀ ಅದ ಸರ್ ನಮಗೆ ರೀ.
ಹೌದು ಸರ್.
ಹಾಂ ರೀ ಸರ್.
ಸರ್, ಇದು ಕಬ್ಬಿನ ಸಸಿನೂ ತಯಾರು ಮಾಡ್ತೀರಿ?
ಹಾಂ ಸರ್, ಇವಾಗ ಒಂದು 2 ವರ್ಷದಿಂದ ಸ್ಟಾರ್ಟ್ ಮಾಡೀನಿ ಸರ್ ಇದು ಕಬ್ಬಿನ ಸಸಿಗಳು ರೀ.
ಹ್ಮ್ ಹ್ಮ್ ಹ್ಮ್.
ಇದು ಚಿಂಚೋಳಿ ಬೀಜ ಅಂತ ಹೆಸರು ರೀ ಇದ್ರದ್ದು. ಅಂದ್ರೆ ಇದ್ರ ವೆರೈಟಿ 93V297 ಅಂತ ರೀ.
ಓಹೋ, ಚಿಂಚೋಳಿ ಬೀಜ ಅಂತಾನೆ ಫೇಮಸ್ ಆಗ್ಯದ್ರಿ.
ಹಾಂ ರೀ. ಈಗ ಈ ಸೈಡ್ ನಮ್ಮ ಸೈಡ್ ಏನು ಇಲ್ಲಿ ಫ್ಯಾಕ್ಟ್ರಿ ಚಾಲು ಆದಾಗ ಅದು ಫಸ್ಟ್ ಚಾಲು ಆದಾಗ ಕೊಟ್ಟಾರಿ. ಹಿಂಗಾಗಿ ಚಿಂಚೋಳಿ ಬೀಜ ಚಿಂಚೋಳಿ ಬೀಜನೇ ಅಂತಾರೆ ರೀ.
ಹ್ಮ್ ಹ್ಮ್ ಹ್ಮ್.
ಅದ್ರ ವೆರೈಟಿ ನಂಬರ್ 1 ವೆರೈಟಿ ಅದ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಒಟ್ಟು ನಮ್ಮ ಬ್ಲ್ಯಾಕ್ ಮಣ್ಣು ಕರಿ ಮಣ್ಣಿಗೆ ಅನ್ನೋದು ಒಟ್ಟೆ ಬೀಳಲ್ರಿ.
ಹ್ಮ್.
ಹಾಂ ರೀ. ಇಳುವರಿ ಭೀ ಫೈನ್ ಬರ್ತದೆ ಸರ್ ಇದು ರೀ.
ಹ್ಮ್ ಹ್ಮ್. ಚಲೋ ಬರ್ತದೆ ರೀ.
ಹಾಂ ರೀ, ಬೆಸ್ಟ್ ಬರ್ತದೆ ಸರ್ ಇದು ರೀ.
ಶುಗರ್ ಪರ್ಸೆಂಟೇಜ್ ಚಲೋ ಅದ ರೀ.
ಹಾಂ, ಶುಗರ್ ಪರ್ಸೆಂಟೇಜ್ ಭೀ ಫೈನ್ ಅದ ರೀ, ಮತ್ತು ವೇಟ್ ಜಾಸ್ತಿ ಅದ ಸರ್ ಇದು ರೀ.
ಓಹೋ ಹೋ ಹೋ.
ಹಾಂ ರೀ.
ರೆಗ್ಯುಲರ್ ಮಾಡ್ತೀರಿ ಸಸಿಗಳು?
ಹಾಂ ಹಾಂ ಸರ್, ರೆಗ್ಯುಲರ್ ಮಾಡ್ತೀವಿ ಸರ್ ಇದು ರೀ.
ಹ್ಮ್ ಹ್ಮ್.
ಹಾಂ ರೀ.
ಬೇಡಿಕೆ ಆದ್ರಿ?
ಹಾಂ, ಒಳ್ಳೆ ಬೇಡಿಕೆ ಅದ ಸರ್.
ಹ್ಮ್ ಹ್ಮ್.
ಹಾಂ ರೀ.
ಸರಿ, ಈ ಭಾಗದವ್ರಿಗೆ ಅನುಕೂಲ ಆಗ್ಯದ್ರಿ ನೀವು ನರ್ಸರಿ ಮಾಡೋದ್ರಿಂದ.
ಹಾಂ ರೀ, ಈ ಭಾಗದವ್ರಿಗೆ ಮತ್ತೆ ಇನ್ನೊಂದು ರೀ ಚಿಂಚೋಳಿ ತಳಿ ಅಂದ್ರೆ ಸ್ವಲ್ಪ ಕಡಿಮೆ ಕಡಿಮೆ ಸಿಗ್ತಾವ್ರಿ. ಹಿಂಗಾಗಿ ಭಾರಿ ರೈತ್ರಿಗೆ ಭಾರಿ ಅನುಕೂಲ ಆಗ್ಯದ ಸರ್ ನಾವು ಇಲ್ಲಿ ಒಂದು ಹಾಕಿರಿ.
ಹ್ಮ್ ಹ್ಮ್ ಹ್ಮ್. Okay sir.
ಹಾಂ ಸರ್, ಈ ಸೈಡ್ ಯಾವ ಜಾಸ್ತಿ ಇಲ್ರಿ.
ಹ್ಮ್.
ಹಂಗಾಗಿ ಇದೊಂದು ಸುಮ್ಮನೆ ಈಗ ಸ್ಟಾರ್ಟ್ ಮಾಡಿದೇವ್ರಿ, ಒಳ್ಳೆ ಬೇಡಿಕೆ ಹೊಂಟ ಸರ್ ಇದಕ್ಕೆ ರೀ.
ಓಕೆ ಸರ್, ಇನ್ನೂ ಚಲೋ ಇಂಪ್ರೂವ್ ಮಾಡ್ರಿ, ಇನ್ನೂ ಜಾಸ್ತಿ ಆಗಲಿ ಸರ್.
ಓಕೆ ಸರ್, ಒಳ್ಳೇದು ಸರ್. ಇದು ರೀ ನಮ್ಗೆ ಭಾಳ ಮೊದಲ ನಮ್ಮ ತಂದೆಯವ್ರು 10 ಎಕರೆ ಹೊಲ ಕೊಟ್ಟಾರ ಸರ್ ನಮಗೆ ರೀ, ಒಣ ಬೇಸಾಯದ್ರಿ.
ಹ್ಮ್ ಹ್ಮ್.
ಆಮೇಲೆ ನಾವೊಂದು 10 ಎಕರೆ ಹೊಲ ಒಕ್ಕಲ್ತನ ಮಾಡಿನೇ ಖರೀದಿ ಮಾಡಿದ್ದೀನಿ ಸರ್.
ಹ್ಮ್.
ಆಮೇಲೆ ನನ್ಗೆ ಜಾಸ್ತಿ ಒಣ ಬೇಸಾಯದಾಗ ಅಷ್ಟು ಇದು ಇರಲಿಲ್ಲ, ನಾವು ತೋಟ ಮಾಡಬೇಕು ಅಂತ ಒಂದು ಉದ್ದೇಶಲಿಂದ ರೀ ಇದು ಈ ಹೊಲ ತಗೊಂಡು ಇದ್ರ ಬಾವಿ ಹೊಡ್ಸಿದ್ದೀನಿ ಸರ್. ಇದ್ರ ರೀ ಬಾವಿ ಹೊಡ್ಸಿ ಎಲ್ಲ ಗಿಡಗಳು ಮಾಡಬೇಕು ಅಂದ್ರೆ ನಮ್ಮ ತೋಟಕ್ಕೆ ಬಂದ್ರೆ ಪ್ರತಿಯೊಂದು ಹಣ್ಣು ಎಲ್ಲ ಒಂದು ಜನರಿಗೆ ಸಿಗಬೇಕು ಅನ್ನೋ ಉದ್ದೇಶಲಿಂದ ಪ್ರತಿಯೊಂದು ಹಣ್ಣಿನ ಗಿಡ ಮಾಡಿದ್ದೀನಿ ಸರ್.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಇವು ತೆಂಗು ಮತ್ತು ಇದು ತಿಪ್ಟೂರ್ ಟಾಲ್ ಅಂತ ತೆಂಗ್ರಿ.
ಹ್ಮ್.
ಅಲ್ಲಿಂದ ಮಲ್ಲಿಕಾ ಮಾವಿನ ಹಣ್ಣಿನ ಗಿಡ ಹಚ್ಚೀನ್ರಿ.
ಹ್ಮ್.
ಅಲ್ಲಿಂದ ಇವೆಲ್ಲ ಬರ್ಲಾಕ 4-5 ವರ್ಷ ಬೇಕ್ರಿ.
ಹೌದ್ರಿ.
ಅದಕ್ಕಾಗಿ ನಾವ್ ಏನ್ ಮಾಡ್ಲಿಕತ್ತೀವಿ ಸರ್, ಅದ್ರ ಮೇಲೆ ನಮ್ ಜೀವನ ನಡೆಯಲ್ಲ ಅಂತ ಹೇಳಿ ಇದ್ರೊಳಗೆ ಅಂತರ ಬೇಸಾಯಗಳು ಸರ್.
ಹ್ಮ್.
ಹಾಂ ರೀ, ನವಣಿ, ಚೆಂಡು ಹೂವ, ತೊಗರಿ, ಹಿಂಗ ಎಲ್ಲ ಪ್ರತಿಯೊಂದು, ಮತ್ತೆ ಎಳ್ಳುರಿ, ಸಾಸ್ವಿ, ನುಗ್ಗಿ ಹಚ್ಚಿದೀನಿ ರೀ.
ಹ್ಮ್.
ಅಲ್ಲಿಂದ ಜೋಳ ಸರ್, ಹಿಂಗ್ ಪ್ರತಿಯೊಂದು ಹಾಕಿದೆ.
ಹ್ಮ್. ಮನಿಗ್ ಏನೇನ್ ಬೇಕೋ ಎಲ್ಲ.
ಮನಿಗೆ ಏನೇನ್ ಬೇಕು ಇವನ್ ಇದು ಸೋಪಿನ ಗಿಡ ಸಹಿತ ನಮ್ಮಲ್ಲಿ ಈ ತೋಟದಾಗ ನಾನು ಹಾಕೀನಿ ಸರ್.
ಓ ಹೋ ಹೋ ಹೋ.
ಹಾಂ ರೀ, ಪ್ರತಿ ಹಣ್ಣುಗಳ್ರಿ ಮತ್ತೆ ತರಕಾರಿ, ಮತ್ತೆ ನಮ್ಮ ಮನಿಗೆ ನಮಗೆ ಯೂಸ್ ಬೇಕಾಗಂತದ್ದು ಎಲ್ಲ ಕಾಳುಗಳ್ರಿ.
ತರಕಾರಿ.
ಹ್ಞೂ ರೀ, ಪೂರ್ತಿ ಇದೊಂದು 2.5 ಎಕರೆದಾಗೆ ನಮ್ ಸರಿಯಾಗಿ ಮಾಡ್ಕೊಂಡ್ರೆ ನಮ್ಮ ಜೀವನ ಪೂರ್ತಿ ಇದ್ರ ಮೇಲೆ ಸಾಗಪ್ಲೆ ಅದ ಸರ್ ಇದು ರೀ.
ಹ್ಮ್ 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 ಹ್ಮ್. ಮಾಡದ್ರಿ. ಅಲ್ಲ, ಎಲ್ಲಾ ಹಚ್ಚಿನ ಅಂತ ಹೇಳ್ತಾರ್ರಿ, ಅದನ್ನ ಮೇಂಟೈನ್ ಮಾಡೋದ್ ಹೆಂಗ್ರಿ?
ಮೇಂಟೈನ್ ಮಾಡೋದು ಸರ್, ನಾವು ಇದು ಜಾಸ್ತಿ ಆ ಕಡೆ ಈ ಕಡೆ ಡ್ರೈ ಅಂದ್ರೆ ಒಣ ಬೇಸಾಯ ನೋಡ್ಕೋತೇವ್ರಿ. ಎಲ್ಲ ನಮ್ಮ ಮನೆಯವ್ರಿ, ಅಂದ್ರೆ ನಮ್ಮ ಹೆಂಡತಿ ರೀ, ಪೂರ್ತಿ ಇವರೇ ನೋಡ್ಕೊತಾರೆ ಸರ್ ಎಲ್ಲ ರೀ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಮ್ಗೆ 75% ಸಹಕಾರ ಕೊಡ್ತಾರೆ ಸರ್ ಒಕ್ಕಲ್ತನದಾಗ ರೀ.
ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್.
ಹ್ಞೂ ರೀ, ಅದರಿಂದಾಗಿ ಈಗೆಲ್ಲ ಹುಡುಗರು 10 ಎಕರೆ ಹೊಲ ತೊಗೊಂಡನ್ ಸರ್. ಹುಡುಗರು ಒಳ್ಳೆ ಎಜುಕೇಶನ್ ಐತ್ರಿ. ಒಬ್ಬ ಮಗ AME ರೀ, ಏರ್ಕ್ರಾಫ್ಟ್ ಮೇಂಟೆನೆನ್ಸ್ ಇಂಜಿನಿಯರ್ ರೀ.
ಹ್ಮ್ ಹ್ಮ್ ಹ್ಮ್.
ಒಬ್ಬ ಮಗಳು ಬಿ ಫಾರ್ಮಸಿ ಸರ್, ಒಬ್ಬ ಮಗ ಡಿ ಫಾರ್ಮಸಿ ಕಂಪ್ಲೀಟ್ ಆಗ್ಯದ ಸರ್.
ಹ್ಮ್ ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್ ಹ್ಮ್.
ಈಗ ಒಬ್ಬ ಮಗನಿಗೆ ಜಾಬ್ ಆಗ್ಯದ್ರಿ, ಒಬ್ಬ ಮಗನಿಗೆ ಇಲ್ಲೇ ಇಟ್ಕೊಂಡಿದ್ದೇವೆ ಸರ್, ಪ್ರೇಮ್ ಕುಮಾರ್ ಅಂತ. ಇವ್ರದ್ದು ಡಿ ಫಾರ್ಮಸಿ ಮುಗ್ದ ಸರ್.
ಹ್ಮ್ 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 ಹ್ಮ್.
ಹಾಂ ರೀ,
ಅಂದ್ರೆ ನೀವು ವಿಮಾನದಲ್ಲಿ ಎಲ್ಲಿಗ್ ಬೇಕಾದ್ರೂ ಓಡಾಡ್ಬೋದ್ರಿ?
ನಾವು ಸರ್ ಆಕಾಶ್ ಏರ್ಲೈನ್ಸ್ದಾಗ ನಮ್ಮ ಮಗನಿಗೆ ಜಾಬ್ ಆಗ್ಯದ್ರಿ.
ಹ್ಮ್.
ನಮ್ಗೆ ಅನ್ಲಿಮಿಟ್ ಅಂದ್ರೆ ದಿನಾ ಬಿ ನಾವು ವಿಮಾನದಾಗ ಓಡಾಡ್ಬೋದ್ರಿ. ಬಟ್ ನಮ್ಗೆ ಓಡಾಡಕ್ ಟೈಮ್ ಇಲ್ಲ ಸರ್. ಇಲ್ಲಿ ತೋಟ ಬಿಟ್ಟು ಹೋಗ್ಲಕ್ ಯಾಕಡೆ ಟೈಮ್ ಇಲ್ಲ ಸರ್.
ಹ್ಮ್ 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 ಹ್ಮ್.
ಹಿಂಗಾಗಿ ನಮ್ಗೆ ಯಾಕಡೆಗೆ ಹೋಗಪ್ಲೇನೆ ಇಲ್ಲ ಸರ್. ಇಲ್ಲ ಅಂದ್ರೆ ನಮ್ಗೆ ಅನ್ಲಿಮಿಟ್ ಪ್ರತಿದಿನ ನಾವು ವಿಮಾನದಾಗ ಓಡಾಡ್ಬೋದು ಸರ್ ಫ್ರೀದಾಗ ರೀ.
ಹಾ. ಓ ಹೋ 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 ಹೋ.
ಹಾಂ ರೀ, ಫಾರಿನ್ ಹೋಗಕ್ಕ ತಾಯಿ ತಂದೆಗೆ ಫಾರಿನ್ ಬಿ ಚಾನ್ಸ್ ಅದ ರೀ.
ಹ್ಮ್ ಹ್ಮ್ ಹ್ಮ್.
ನಮ್ಮ ಇಂಡಿಯಾದಾಗ ಅಂದ್ರ ನಮ್ಮ ಮಗನ ಜೊತೆಗೆ 6 ಜನರು ಫ್ರೀ ಓಡಾಡ್ಬೋದು ಸರ್. ಆಕಾಶ್ ಏರ್ಲೈನ್ಸ್ ರೀ ಜಾಬ್ ಮಾಡಿಲ್ರಿ.
ಹೋ ಹೋ ಹೋ.
ಆದ್ರೆ ನಮಗೆ ಟೈಮ್ ಇಲ್ಲ ಸರ್. ಹಾಂ ರೀ,
ಈ ಇಂಥ ಕೃಷಿಯನ್ನು ಬಿಟ್ಟು ವಿಮಾನದಾಗ ಓಡಾಡೋದು ಏನಂತದ್ರಿ?
ಅದಕ್ಕೆ ಸರ್ ನಾವು ಏನಿದು ನಮ್ಗೇನಿದು ನಮ್ಗೆ ಜೀವನಕ್ಕೆ ಭಾಳ ಒಂದು ಮಹತ್ವ ಅಂತ ನಾವು ಈ ತೋಟ ಬಿಟ್ಟು ಆ ಕಡೆ ಹೋಗಪ್ಲೇ ಇಲ್ಲ ಸರ್ ಟೋಟಲಿ ರೀ.
ಹ್ಮ್ ಹ್ಮ್ ಹ್ಮ್.
ಹ್ಞೂ ಸರ್.
ಸರ್, ಈಗ ಕೃಷಿ ವಿಜ್ಞಾನ ಕೇಂದ್ರ ಕಲಬುರಗಿ ಕಡೆಯಿಂದ ಯಾವ ತರ ನಿಮ್ಗ ಮಾಹಿತಿ ಕೊಟ್ಟಾರ, ಯಾವ ತರ ಅನುಕೂಲ ಆಗೈತೆ ಸರ್?
ಸರ್, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಮಗೆ ಭಾಳಷ್ಟು ಹೆಲ್ಪ್ ಸಹಕಾರ ಕೊಟ್ಟಾರ ಸರ್.
ಹ್ಮ್.
ಅಲ್ಲಿಂದ ರಾಜು ತೆಗ್ಗಾಳಿ ಸರ್ ಅಂತ್ರಿ, ಅವರು ಏನೇ ಒಂದು ಇಂಪಾರ್ಟೆಂಟ್ ಯಾವುದೇ ಕೃಷಿ ಮೇಳ ಇರಲಿ ಅಥವಾ ಪ್ರತಿಯೊಂದು ಏನೇ ಇದ್ರು ನಮ್ಗೆ ಕಾಲ್ ಮಾಡಿ ಹೇಳೋರು ಸರ್, ಹಿಂಗೆ ಅಣ್ಣಾರವ್ರು ಹಿಂಗದ ಬರ್ರಿ ನೋಡ್ಕೊಳ್ರಿ ನೋಡಿ.
ಹ್ಮ್.
ಅಲ್ಲೆಲ್ಲ ಅವರು ಹೇಳ್ದಂಗೆ ಹೇಳ್ದಂಗೆ ನಾವು ಹೋಗಿ ನೋಡ್ಕೇಸಿನ ಈ ತರ ಈ ತೋಟ ಮಾಡಿದೀನಿ ಸರ್ ನಾನು ರೀ.
ಹ್ಮ್ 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 ಹ್ಮ್.
ಇದಕ್ಕೆಲ್ಲ ಸಹಕಾರ ಕೃಷಿ ಇಲಾಖೆ ರೀ, ಮತ್ತೆ ಕೃಷಿ ವಿಜ್ಞಾನ ಕೇಂದ್ರ ಸರ್ ಆಕ್ಚುಲ್ ಹೇಳ್ಬೇಕಾದ್ರಿ.
ಕೃಷಿ ವಿಜ್ಞಾನ ಕೇಂದ್ರ.
ಹಾಂ
ಸರ್, ಈಗ ಎಷ್ಟೋ ಜನ ಕೆಮಿಕಲ್ ಹಾಕಿ ಬೆಳಿತಿರ್ತಾರೆ, ಅದಕ್ಕೆ ಲಾಭನ ಆಗ್ತದ ಲಾಸನ ಆಗ್ತದ.
ಹಾಂ
ನೀವು ಸಂಪೂರ್ಣ ಸಾವಯವದಲ್ಲಿ ಬೆಳಿತಾ ಇದ್ದೀರಿ.
ಹಾ ಸರ್.
ಹೆಂಗ್ ಅನಿಸ್ತದ ಸರ್ ಅದಕ್ಕೆ ಇದಕ್ಕೆ ನಿಮ್ಗ?
ಸರ್, ಕೆಮಿಕಲ್ ಹಾಕಿದ್ರೆ ಇಷ್ಟು ನಮ್ಮ ಪ್ರಕಾರ ರೀ. ಈಗ ನಾವು ಇಲ್ಲಿ ಪ್ರಾಕ್ಟಿಕಲ್ ಮಾಡ್ಲಿಕತ್ತೀವಿ ಸರ್.
ಹ್ಮ್.
ಅಮ್ಮದು ಕೇಳೋ ಬದಲಿ ನಾವು ಸ್ವಂತ ಪ್ರಾಕ್ಟಿಕಲ್ ಮಾಡ್ಲತ್ತೀವಿ ಸರ್. ಕೆಮಿಕಲ್ಕ ನಮ್ಗೆ ಇದೇನು ಇದು organic ಇದು ರೀ ಸಾವಯವ ಕೃಷಿ ರೀ.
ಹ್ಮ್.
ತುಂಬಾ ಭಾರಿ ಒಳ್ಳೇದ್ ಅನ್ಸತ್ ಸರ್ ನಮಗ್ರಿ.
ಹ್ಮ್ ಹ್ಮ್ ಹ್ಮ್
ಹ್ಞೂ ರೀ. ಇನ್ನು ಈಗ ನೋಡ್ರಿ ಸರ್, ಪ್ರತಿಯೊಂದು ಗಿಡಗಳು ಮತ್ತೆ ಹೆಂಗ್ ಅದಾವ್ರಿ ಹೆಲ್ದಿ ರೀ. ಪ್ರತಿ ಹಣ್ಣಿನ ಗಿಡಗಳು ನೋಡ್ರಿ ಸರ್, ಎಲ್ಲಕ್ಕೂ ನಾವು ಏನು ಇದು ಸಾವಯವ ಸರ್ ಇದು ರೀ.
ಹ್ಮ್ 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 ಹ್ಮ್.
ಒಂದ್ ಸ್ವಲ್ಪ ಬಿ ಇದು ಮಾಡಲ್ಲ ಸರ್ ನಾನು ಕೆಮಿಕಲ್ ಸರ್. ಹ್ಞೂ ರೀ Sir.
Okay sir.
ಇದು ಹಲಸಿನ ಮರ ರೀ.
ಹ್ಮ್ ಹ್ಮ್ ಹ್ಮ್.
ಈಗ ನಮ್ಮ ಇದು ಜಾಸ್ತಿ ಬೆಳೆಯೋದು ಬೆಂಗಳೂರು ಮೈಸೂರು ಸೈಡ್ ಸರ್ ಇದು ರೀ.
ಹೌದ್ರಿ.
ಈಗ ನಾವು ಡೆಮೋ ಸಲುವಾಗಿ ಹಚ್ಚಿದೇವ್ರಿ. ಗಿಡ ಮಾತ್ರ ಫಸ್ಟ್ ಕ್ಲಾಸ್ ಹೆಲ್ದಿ ಹೊಂಟದ್ರಿ.
ಹೌದ್ರಿ.
ಆದ್ರೆ ಮುಂದೆ ಕಾಯಿ ಕೊಡ್ತದಮ್ಮ ನಿರೀಕ್ಷೆ ಬಿ ಅದ ಸರ್ ಇದು ರೀ.
ಕೊಡ್ತದ ಸರ್ 100%.
ಹಾಂ ರೀ. ಅದ ಅಲ್ಲಿಂದ ಇದು ಜಂಬು ನೇರಳೆ ಸರ್ ಇವ್ರಿ.
ಹಾಂ ರೀ.
ಇವು ಒಂದು 40 ಗಿಡ ಹಾಕಿದೀನಿ ಸರ್.
ಹಾಂ ಹಾಂ ಹಾಂ.
ಇದು 1.5 ವರ್ಷದ ಗಿಡ ಅದ ರೀ ಇದು ಆಕ್ಚುಲ್ ರೀ.
ಓಹೋ ಹೋ.
ಹ್ಞೂ ರೀ. ಇಷ್ಟು ಒಳ್ಳೆ ಒಂದು ಹೆಲ್ದಿಯಾಗಿ ಹೊಂಟ ಸರ್ ಇದು ರೀ.
ಹ್ಮ್ ಹ್ಮ್ ಹ್ಮ್. ಸರ್, ಇಲ್ಲೆಲ್ಲ ತೆಂಗು ಅಡಿಕೆ ಇದಾವಲ್ಲ ಸರ್?
ಅಲ್ಲಿಂದ ಸರ್ ಇದು ತೆಂಗಿನ ಮರಗಳು ಸರ್ ಇದು ರೀ. ಜಾಸ್ತಿ ಬೆಳೆದಿದ್ದು ಬೆಂಗಳೂರು ಮತ್ತೆ ಮೈಸೂರು ಆ ಕಡೆ ಬೆಳೀತದೆ ಸರ್.
ಜಾಸ್ತಿ ಬೆಳಿತಾರ.
ಹ್ಞೂ ರೀ.
ಹಾಂ.
ಅದಕ್ಕೆ ನಾವೇನ್ ಮಾಡಿದೇವು ಸರ್, ನಾವು ಮೊದಲೊಂದು ಡೆಮೋ ಹಾಕಿದೇವು ಸರ್ ಗಿಡಗಳ್ರಿ.
ಹ್ಮ್ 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 ಹ್ಮ್.
ಡೆಮೋ ಹಾಕಿದ್ರಲ್ಲಿ ಬೆಂಗಳೂರು ಸೈಡು 150, 160, 70 ತನಕ ಅಲ್ಲಿ ಒಂದ್ ವರ್ಷ ಕಾಯಿ ಕೊಟ್ರಿ.
ಹಾಂ ರೀ.
ನಮ್ಮಲ್ಲಿ 300 ತನಕ ಕಾಯಿ ಕೊಡ್ತಾವ ಸರ್.
ಓಹೋ ಹೋ ಹೋ.
ಅವ್ರ ಈಗ ಆಲ್ರೆಡಿ ನಾವು 300 ತನಕ ಕಾಯಿ ತಕ್ಕೊಂಡಿದ್ದೇವೆ ಸರ್.
ತಕ್ಕಂಡಿರಿ.
ಹ್ಞೂ ರೀ. ತಕ್ಕೊಂಡ್ಮೇಲೆನೆ ಒಂದು ನಾವು ಪೂರಾ ತೆಂಗ್ ಯಾಕೆ ಮಾಡಬಾರ್ದು ಅಂತೇಳಿ ಒಂದು ತಿಪ್ಟೂರ್ ಟಾಲು ಮತ್ತೆ T&D ರೀ. ಅಂದ್ರ ಎಳಿ ನೀರಿಗೆ ಬಿ ಸೂಕ್ತ ಆಗ್ಬೇಕು ಸರ್, ಮತ್ತೆ ಕೊಬ್ಬರಿಗೆ ಬಿ ಸೂಕ್ತ ಆಗ್ಬೇಕು.
ಹ್ಮ್ ಹ್ಮ್. ಕೊಬ್ರಿಗೆ ಬರ್ಬೇಕು. ಹ್ಮ್.
ಆ ಟೈಪ್ ತಿಪ್ಟೂರ್ ಟಾಲು ಮತ್ತೆ T&D ತೋಟಗಾರಿಕೆ ಅವರು ಸಹಾಯ ತಗೊಂಡ್ ಕೇಸಿ ನಾನು ಪೂರ್ತಿ ತೆಂಗಿನ ತೋಟ ಮಾಡಿದ್ದೀನಿ ಸರ್ ಇವ್ರಿ.
T&D ಮಾಡಿರಿ. ಓಹೋ ಹೋ ಹೋ.
ಹಾಂ
ಅಂದ್ರ ಅದಕ್ಕೆ ಮೊದಲು ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿರಿ ಸರ್.
ಹ್ಞೂ ರೀ. ಮೊದಲೊಂದು ಡೆಮೋ ಅಂತ ತಗೊಂಡಿರಿ ಸರ್.
ಹಾಂ ಹಾಂ.
ಇಲ್ಲಿ ಬನ್ರಿ ಸರ್ ಇದು ರೀ.
ಎಷ್ಟು ಬರ್ತದ ಎಷ್ಟಿಲ್ಲ ಅಂತೇಳಿ.
ಹಾಂ ರೀ. ಇಲ್ಲಿ ಕಾಯಿ ಕಾಣ್ತದೆ ಸರ್ ಇಲ್ರಿ ಸರ್. ಇದು 7 ವರ್ಷದ ಗಿಡ ಅದ ರೀ ಇವಾಗ ರೀ.
ಹಾಂ ಹಾಂ ಹಾಂ.
ಈಗ 3 ವರ್ಷ ಆಯ್ತು ರೀ ಕಾಯಿ ಕುಡ್ಲಕತ್ರಿ. 300 ಕಾಯಿ ತನಕ ಕೊಟ್ಟಾರ ನೋಡಿ ಸರ್ ಇದು ರೀ.
300 ಕಾಯಿ ತನ ತೆಗ್ದ್ರಿ.
ಹಾಂ ರೀ, ತೆಗ್ದಿದ್ದೇವೆ ಸರ್.
ಓಹೋ ಹೋ.
ಅದಕ್ಕೆ ಮೊದಲು ಇದು ಡೆಮೋ ನೋಡ್ಕೇಸಿ ಅಲ್ಲಿಂದ ಪೂರಾ ತೋಟ ಯಾಕೆ ಮಾಡಬಾರ್ದು ಅಂತೇಳಿ ತೋಟ ಮಾಡ್ದೇವ್ ಸರ್.
ಹಾಂ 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 ಹಾಂ.
ಹಾಂ ರೀ,
ಇದು ಗಿಡ ನೋಡಿದ್ಮೇಲೆ ಗ್ಯಾರಂಟಿ ಆದ್ಮೇಲೆ ಪೂರ್ತಿ ತೋಟಕ್ಕೆ ಹಚ್ಚಿರಿ.
ತೋಟ ಮಾಡಿದ್ದೇವೆ ಸರ್.
ಹಾಂ ಹಾಂ ಹಾಂ.
ಸರ್ ಇದು ಅಡಿಕೆ ಗಿಡ ರೀ.
ಹ್ಮ್ ಹ್ಮ್.
ಇದು ಬಿ ಜಾಸ್ತಿ ಬೆಂಗಳೂರು ಭಾಗದಾಗ ರೀ. ಅಂದ್ರೆ ಜಾಸ್ತಿ ಬಿಸಿಲಿದ್ರೆ ನಮ್ಮ ಸೈಡ್ ಆಗಲ್ಲ ಅಂತ ಹೇಳ್ತಾರ್ರಿ.
ಹ್ಮ್.
ಅದಕ್ಕೆ ನಾವು ಡೆಮೋ ಸಲುವಾಗಿ ತಂದು ಹಚ್ಚಿನ್ರಿ ಸರ್. 2 ಗಿಡಗಳು ಹಚ್ಚಿನ್ರಿ.
ಓಹೋ.
ಈಗ ಇದು 4 ವರ್ಷದ ಗಿಡ ಅದ ರೀ. ಈಗ ಒಂದು ಹೂವ ಬಿಟ್ಟು ಉದ್ರದ್ರಿ.
ಹ್ಮ್ ಹ್ಮ್.
ಅಂದ್ರೆ ಫಸ್ಟ್ ಫಲ ಉದುರ್ತಾವಂತ ಕೇಳಿದೇವ್ರಿ.
ಹ್ಮ್ ಹ್ಮ್.
ಅದಕ್ಕೆ ಈಗ ಸೆಕೆಂಡ್ ಸರಿ ಏನ್ರ ಇದು ಕಾಯಿ ಹತ್ತಿತ್ತು ಸರಿಯಾಗಿ ಆಯ್ತು ಅಂದ್ರಿ ಮತ್ ಮುಂದೊಂದು ಅಡ್ಕಿ ತೋಟ ಮಾಡ್ಬೇಕಂತ ಬಿ ಪ್ಲಾನ್ ಇಟ್ಟಿದ್ದೀನಿ ಸರ್ ನಾನು.
ಓಹೋ ಹೋ ಹೋ ಹೋ.
ಹ್ಞೂ ಸರ್. ಅದಕ್ಕೆ ನಾವು ಮೊದಲು ಏನ್ ಮಾಡೋದು, ಫಸ್ಟ್ ಯಾವುದೇ ಹಣ್ಣು ತಂದ್ರು ನಾವು ಪ್ರಯೋಗ ಮಾಡೋದು ಸರ್.
ಎಕ್ಸ್ಪೆರಿಮೆಂಟ್ ಮಾಡೋದ್ರಿ, ಪ್ರಯೋಗ ಮಾಡೋದು.
ಡೆಮೋ ಮಾಡಿ ನೋಡ್ಕೇಸಿ ಸಕ್ಸಸ್ ಆದ್ಮೇಲೆ ಮುಂದೆ.
ಹ್ಮ್ ಹ್ಮ್.
ಹಾಂ ರೀ. ಹಂಗಾಗಿ ಇಲ್ಲಿ ತನಕ ನಾವ್ ಏನ್ ಒಕ್ಕಲ್ತನ ಮಾಡಿದೇವೆ ಸರ್, ಒಟ್ಟೆ ಫೇಲ್ ಇಲ್ರಿ.
ಹ್ಮ್ ಹ್ಮ್ ಹ್ಮ್.
ಹಂಗಾಗಿ ಒಳ್ಳೆ ಒಕ್ಕಲ್ತನ ಮೇಲೆ ಒಳ್ಳೆ ಆದಾಯ ಆಗ್ಲಿಕ್ಕತ್ತ ಸರ್. ಏನು ಲಾಸ್ ಅನ್ನೋದು ಒಟ್ಟೆ ಇಲ್ಲ ಸರ್ ನಮ್ಗೆ ರೀ.
ಓಕೆ ಸರ್, ಒಳ್ಳೇದಾಗ್ಲಿ ಸರ್.
ಹಾಂ ರೀ ಸರ್. ಇದು ರೋಜ್ ಆಪಲ್ ಮತ್ತೆ ಇದು ವಾಟರ್ ಆಪಲ್ ಅಂತ ಹೇಳ್ತಾರೆ ಸರ್ ಇದು ರೀ.
ಹಾಂ ರೀ.
ಇದು ನಮ್ಮ ಸೈಡ್ ಆಗಲ್ಲ ಅಂದ್ರು ನಾವು ಈಗ ಹಚ್ಚಿದೇವ್ ಸರ್, ಫಸ್ಟ್ ಕ್ಲಾಸ್ ಹಣ್ಣು ಕೊಟ್ಟಾವ್ರಿ ಇದು ರೀ.
ಹ್ಮ್ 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 ಹಣ್ಣು ಕೊಟ್ಟಾವ್ರಿ.
ಹ್ಞೂ ರೀ, ಇದು ಹ್ಞೂ ರೀ ಹಣ್ಣು ಕೊಟ್ಟಾವ್ರಿ. ಇದಕ್ಕೆ ರೆಡ್ ಕಲರ್ ಬರ್ತದ್ರಿ.
ಹ್ಮ್.
ಇದ್ರಾಗ 3 ಕಲರ್ ಬರ್ತಾವ್ರಿ. ಒಂದ್ ವೈಟ್ ಬರ್ತದ್ರಿ, ಒಂದ್ ರೆಡ್, ಇನ್ನೊಂದ್ ಪಿಂಕ್ ಕಲರ್ ಬರ್ತದ್ರಿ.
ಹೌದು. ಹ್ಮ್ ಹ್ಮ್.
ಇದು ರೆಡ್ ಕಲರ್ ಹಣ್ಣು ರೀ.
ಸ್ವೀಟ್ ಅವ್ರಿ, ಸಪ್ಪಗಿದ್ದುರಿ ಹಣ್ಣು?
ಇಲ್ಲ, ಸ್ವೀಟ್ ಫೈನ್ ಹೊಂಟಾವ್ ಸರ್. ಹ್ಞೂ ರೀ, ಫಸ್ಟ್ ಕ್ಲಾಸ್ ಹೊಂಟಾವ್ರಿ.
ಹ್ಮ್ ಹ್ಮ್ ಹ್ಮ್.
ಅದಕ್ಕೆ ಇದು ಡೆಮೋ ಸಲುವಾಗಿ ಹಚ್ಚಿ ಈಗ ಮತ್ತೆ ತೋಟದಾಗ ಹಚ್ಚಿನಿ ಸರ್ ನಾವು.
ಎಷ್ಟು ಗಿಡ ಹಚ್ಚಿರಿ?
ಈಗ ತೋಟದಾಗ 3 ಗಿಡ ಅದಾವ್ರಿ. ಇದು ಫಸ್ಟ್ ಡೆಮೋ ಒಂದ್ ಗಿಡ ತಂದ್ ಹಚ್ಚಿದೇನ್ರಿ.
ಹ್ಮ್ ಹ್ಮ್.
ಈಗ ಮತ್ತೆ 3 ಗಿಡಗಳು ತೋಟದಾಗ ಹಚ್ಚಿನಿ ಸರ್.
Okay sir.
ಹಾಂ ರೀ ಸರ್. ಇದು ಖಾರ ಬೀಸ ಯಂತ್ರ ರೀ ಇದು ರೀ.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಇದು ಹಿಟ್ಟಿನ ಗಿರಣಿ ಸರ್, ಫ್ಲೋರ್ ಮಿಲ್ಲು.
ಓಹೋ.
ಇದು ನಮ್ಮ ಮಿಸ್ಸಸ್ ಅವರು ನಾವು ಖಾಲಿ ಕೂಡ್ತೀವ್ರಿ, ಬೇಜಾರಾಗ್ತದ ಹಂಗ ಹಿಂಗ ಅಂದ್ರು. ಅದಕ್ಕಾಗಿ ಅವ್ರಿಗೊಂದು ಇದೊಂದು ಪಾರ್ಟ್ ಟೈಮ್ ರೀ.
ಹ್ಮ್ ಹ್ಮ್ ಹ್ಮ್.
ಪಾರ್ಟ್ ಟೈಮ್ ಇದು ಗಿರಣಿ ಮತ್ತೆ ಖಾರ ಕುಟ್ಟ ಮಷೀನ್ ಹಾಕಿನಿ ಸರ್. ಇದು ಇದ್ರಲಿಂದ ಬಿ ಒಳ್ಳೆ ನಮ್ಗ ರೈತರ ಇದು ಜನರ ಸಹಕಾರ ರೀ, ಮತ್ತ ಆದಾಯ ಬಿ ಸರಿಯಾಗಿ ಹೊಂಟದ ಸರ್ ಇದು ರೀ.
ಹ್ಮ್ ಹ್ಮ್. ಹ್ಮ್ ರೀ. ಇದು ಸಹಾಯಧನದಾಗೆ ತಗೊಂಡಿರಿ?
ಇದು ಸಹಾಯಧನದಾಗ ತೊಗೊಂಡಿದ್ದೇವೆ ಸರ್ ಇದು ರೀ.
ಹ್ಮ್ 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 ಹ್ಮ್.
ಹಾಂ ರೀ, ಕೃಷಿ ಇಲಾಖೆ ಕಡೆಯಿಂದ ಸಹಾಯಧನದಾಗ ತೊಗೊಂಡಿದ್ದೇವೆ ಸರ್.
ಓಹೋ ಹೋ.
ಹಾಂ ರೀ.
ಇದು ಒಂದು ಸೈಡಿಗೆ ಸಣ್ಣ ಉದ್ಯೋಗ ರೀ.
ಹ್ಞೂ ರೀ, ಇದೊಂದು ಸಣ್ಣ ಉದ್ಯೋಗ ಅಂತ ಇದು ನಮ್ಮ ಹೆಂಡತಿಯವ್ರಿಗೆ ಹಾಕ್ಕೊಟ್ಟಿದ್ದೇವ್ರಿ ನಾವು ರೀ. ಹಾಂ ರೀ.
ಒಳ್ಳೇದು ಒಳ್ಳೇದು ಸರ್.
ಹಾಂ ರೀ.
ಇದರಿಂದ ಸ್ವಲ್ಪ ಸ್ವಲ್ಪ ಆದಾಯ ಸಿಗ್ತದ.
ಹ್ಞೂ ಸರ್.
ಮತ್ತೆ ನಮ್ ದನಗಳಿಗೆ ನುಚ್ಚು ಮನೆಗಿಟ್ಟು ಎಲ್ಲಾನು ಇದರಿಂದ ಮಾಡ್ಕೋಬಹುದು.
ಹ್ಞೂ ರೀ. ಇದ್ರಲಿಂದ ನಮ್ದು ಪೂರ್ತಿ ತಿಂಗಳ ಏನು ಖರ್ಚು ಇತ್ತಲ್ಲ ಸರ್, ಪೂರ್ತಿ ತಿಂಗಳ ಖರ್ಚು ಇದ್ರ ಮೇಲೆ ಹೋಗ್ತದೆ ಸರ್.
ಹ್ಮ್ ಹ್ಮ್ ಹ್ಮ್.
ಅಲ್ಲಿಂದ ಏನು ಆದಾಯ ಬರ್ತದಲ್ರಿ ಬೆಳೆದು ಪೂರ್ತಿ ನಮ್ಗೆ ಅದ್ರಲ್ಲಿಂದ ಒಂದೊಂದು ವರ್ಷಿಗೆ ಒಂದೊಂದು ದೊಡ್ಡ ಕೆಲಸಗಳು ಮಾಡ್ತಿರ್ತೀವ್ರಿ. ಒಂದೊಂದು ಹೊಲ ತೋಗ್ಲಿ, ಒಂದೊಂದು ಏನೇ ಒಂದೊಂದು ದೊಡ್ಡ ದೊಡ್ಡ ಕೆಲಸ ಮಾಡ್ತಿರ್ತೀವಿ ಸರ್.
ಓಕೆ ಸರ್, ತುಂಬಾ ಖುಷಿ ಆಯ್ತು ಸರ್, ನಮಸ್ಕಾರ.
ಹಾಂ ಸರ್. ಹಾಂ, ನಮಸ್ಕಾರ ಸರ್. ಸರ್, ಇದು ಚಿಕ್ಕು ಹಣ್ಣಿನ ಗಿಡ ರೀ. ಇದು ಮನಿ ಮುಂದೆ ಸುಮ್ಮನೆ ಶೋ ಗಿಡ ಅಂತ ಹಾಕಿದೇವ್ರಿ.
ಹಾ ಹಾ.
ಆಕ್ಚುअಲ್ ಸುಮ್ಮನೆ ಮನಿ ಮುಂದೆ ಗ್ರೀನ್ ಆಗಿ ಹಸಿರಾಗಿರ್ಲಿ ಅಂತ ಶೋ ಗಿಡ ಹಾಕಿದೇವ್ರಿ. ಇದೆಲ್ಲ ಇದು ಸಾವಯವ ಗೊಬ್ಬರ ಸರ್.
ಹಾ ರೀ.
ಅದೇ ಕೊಟ್ಟು ಎರೆಹುಳ ಗೊಬ್ಬರ, ಸಾವಯವ ಇದು ಆಕಳ ಗೋಮೂತ್ರ ಮತ್ತೆ ಆಕಳ ಇದು ಹಾಕಿ ಮಾಡಿ ಸರ್. ಹಣ್ಣು ಎಷ್ಟು ಫೈನ್ ಹತ್ತಾವ ನೋಡ್ರಿ ಸರ್ ಇದು ರೀ.
ಎಷ್ಟು ಬಂದಾವ ನೋಡ್ರಿ ಸರ್.
ಹಾಂ ಸರ್, ಬೆಸ್ಟ್ ಬರ್ತಾವ ಸರ್, ರೆಗ್ಯುಲರ್ ಆಗಿ ಇರ್ತಾವ್ರಿ.
ಹ್ಮ್ ಹ್ಮ್ ಹ್ಮ್. ಬಾಳ್ ಚಂದ ಬಂದಾವ ಸರ್.
ಹಾಂ ರೀ.
ಸರ್, ನೇಗಿಲ ಯೋಗಿ ಅಂತ ಬರ್ದಿರಿ ಮನಿಗೆ?
ಸರ್, ನಾವು ಮೇನ್ ಕಸಬ್ ಅಂದ್ರೆ ಒಕ್ಕಲ್ತನ ರೀ.
ಹಾ.
ನಾವು ನಮ್ದು ಡಿಪ್ಲೊಮಾ ಮುಗ್ದ ಸರ್ ನಮ್ದ್ರಿ.
ಹಾ ಹಾ.
ಡಿಪ್ಲೊಮಾ ಮುಗಿಸಿ ನಾವು ಒಂದು ಪುನಃ ಜಾಬಿಗೆ ಹೋದೇವ್ರಿ. ನಮ್ಮ ತಂದೆಯವ್ರು ಹೇಳಿದ್ರು, ಅದು ಏನ್ ಜಾಬ್ ಮಾಡ್ತಪ್ಪ, ಒಕ್ಕಲ್ತನ ಮಾಡ್ರೆ ಒಳ್ಳೆ ಇದು ಅದ ಅಂತ ಇದು ಮಾಡಿದ್ರಿ. ಒಂದ್ ತಿಂಗಳು ಜಾಬ್ ಮಾಡಿ ಬಂದ್ರಿ.
ಹ್ಮ್.
ಒಕ್ಕಲ್ತನಕ ನಿಂತೇವ್ ಸರ್ ನಾವ್ರಿ.
ಹ್ಮ್ ಹ್ಮ್.
ಒಕ್ಕಲ್ತನದಾಗ ಒಳ್ಳೆ ಆದಾಯ ಪೂರ್ತಿ ಏನು ಇಷ್ಟೆಲ್ಲ ಆಗಿದ್ದು ಕಾರಣ ಅಂದ್ರೆ ಒಕ್ಕಲ್ತನ ಸರ್.
ಹ್ಮ್ ಹ್ಮ್ ಹ್ಮ್.
ಮನಿ ಹೊಲ ಒಂದ್ 10 ಎಕರೆ ರೀ, ಒಂದ್ 40 ಎಕರೆ ಹೊರಗಿಂದ ಮಾಡ್ತಿದ್ದೇನೆ ಸರ್ ಮೊದಲ್ರಿ ನಾನ್ರಿ.
ಹ್ಮ್ ಹ್ಮ್.
ಹಿಂಗಾಗಿ ಅದ್ರಲ್ಲಿಂದ ನಾ ಬಂದಿದ್ದ ಆದಾಯದಾಗ ಈಗ 10 ಎಕರೆ ಹೊಲ ತೊಗೊಂಡ್ ಸರ್.
ಹ್ಮ್ ಹ್ಮ್ ಹ್ಮ್.
ಹುಡುಗರಿಗೆ ಒಳ್ಳೆ ಎಜುಕೇಶನ್ ಮತ್ತೆ ಇದೆಲ್ಲ ಮನಿ ಕಟ್ಟಿಸ್ದೇನ್ರಿ ಒಕ್ಕಲ್ತನ ಮೇಲೆ ರೀ. ಅದಕ್ಕಾಗಿ ನಾವು ಬೇರೆ ಯಾವ್ದು ಬೇಡ ಅಂತ ನಾವು ಬಂದಿದ್ದೆ ಒಕ್ಕಲ್ತನಲಿಂದ ನನಗೆ ಆದಾಯ ಬಂದಿತ್ತು ಸರ್.
ಹ್ಮ್ ಹ್ಮ್ ಹ್ಮ್.
ಪ್ರತಿಯೊಂದು ಇದು ಬಂದಿದ್ದು ಪೂರ್ತಿ ಒಕ್ಕಲ್ತನಲಿಂದ ರೀ. ಅದಕ್ಕಾಗಿ ನಾವು ಬೇರೆ ಏನು ಬ್ಯಾಡ್ರಿ, ನೇಗಿಲ ಯೋಗಿ ಅಂತ ಒಂದು ಹಾಕೋಣ ಅಂತ ನಾವು ನೇಗಿಲ ಯೋಗಿ ಅಂತ ಸಿಂಬಲ್ ಆಗ್ಬಿಟ್ಟು ಸರ್ ನಮ್ದು.
ಓಕೆ ಸರ್, ತುಂಬಾ ಖುಷಿ ಆಯ್ತು ಸರ್.
ಹಾ
ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, 2.5 ಎಕರೆಯಲ್ಲಿ ಪ್ರತಿಯೊಂದು ಬೆಳೆಯನ್ನು ನೋಡ್ಬೋದು. ಹಣ್ಣಿನ ಬೆಳೆ ಆಗ್ಲಿ, ಕಾಳು ಕಡಿಗಳಾಗ್ಲಿ, ತರಕಾರಿ ಆಗ್ಲಿ, ಕೊನೆಗೆ ತಿನ್ನೋ ಸೋಪು ಕೂಡ ಬೆಳೆದಿದ್ದಾರೆ. ಕೃಷಿ ಮೇಲೆ ಇವರಿಗೆ ಇರುವಂತ ಆಸಕ್ತಿ ನೋಡಿ ತುಂಬಾ ಖುಷಿ ಆಗ್ತದೆ. ಮುಂದಿನ ಈಗೇನು ಕಾಣೋದಿಲ್ಲ ನೋಡಕ್ಕೆ, ಇನ್ನೊಂದು ವರ್ಷ 2 ವರ್ಷದಲ್ಲಿ ಬಾಳೆ ತೆಂಗು ಬೆಳೆದಾಗ ಒಂದು ಸುಂದರವಾದ ತೋಟ ಕಾಣ್ತದೆ. ಅದ್ರ ಜೊತೆಗೆ ಹಲವಾರು ಹಣ್ಣಿನ ಗಿಡಗಳನ್ನ ಹಾಕಿದ್ದಾರೆ. ಇಂಥ ವಿಶೇಷವಾದಂತ ಕೃಷಿಕರನ್ನ ಭೇಟಿಯಾಗಿದ್ದು ತುಂಬಾ ಸಂತೋಷ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಹಸುಗಳನ್ನ ಕಟ್ಟಿಕೊಂಡು ಸಾವಯವ ರೀತಿಯಲ್ಲೇ ತೋಟನ ಬೆಳೆಸ್ತಾ ಇದ್ದಾರೆ. ಹಾಗಾಗಿ ಸರ್ ಅವ್ರು ನನಗೆ ತುಂಬಾ ಇಷ್ಟ ಆದ್ರು. ತುಂಬಾ ತುಂಬಾ ಧನ್ಯವಾದಗಳು ಸರ್.
ನಮಸ್ಕಾರ ಸರ್.
ಈ ವಿಡಿಯೋನ ಸುಮಾರು ಜನ ರೈತರಿಗೆ ಶೇರ್ ಮಾಡ್ರಿ. ಇಂಥ ಬಿಸಿಲುನಾಡಲ್ಲಿ ನೀರಿನ ಅಭಾವ ಇದ್ರೂ ಕೂಡ ಅತ್ಯುತ್ತಮವಾಗಿ ತೋಟನ ನಿರ್ವಹಣೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇಂಥ ವಿಶೇಷವಾದಂತ ರೈತರನ್ನ ಇನ್ನೂ ಇನ್ನೂ ಇವ್ರು ನೋಡಿ ಬೇರೆ ರೈತರಿಗೂ ಅನುಕೂಲ ಆಗ್ಲಿ. ಮತ್ತು ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.